ಅಣ್ಣ, Nagarbhavi ಲಿ ಲೋ ಬಡ್ಜೆಟ್ ಕಾರ್ಗೆ ಹೊಸ ಶೋರೂಮ್ ಓಪನ್ ಆಗಿದೆಯಣ್ಣ, ಫ್ರೆಂಡ್ಸ್ ಕಾರ್ ಝೋನ್ ಅಂತೇಳಿ.
ಸರ್ ಬರೀ ಎರಡು ಇಪ್ಪತ್ತು ಇಪ್ಪತ್ತು ಸಿಂಗಲ್ ಓನರ್ ಗಾಡಿ ಸರ್.
ಎರಡು ಲಕ್ಷದ ಇಪ್ಪತ್ತು ಸಾವಿರ ಸಿಂಗಲ್ ಓನರ್ ಗಾಡಿ, ಫಿಯೇಟ್ ಪುಂಟೋ. ಹ್ಮ್
ಕಂಡೀಷನ್ ನೋಡಿ ಸರ್, ಬಂದು ಕಂಡೀಷನ್ ಕಸ್ಟಮರ್ ನೋಡಲಿ, ಬಿಟ್ಟೋಗಲ್ಲ ಸರ್.
ರೇಟ್
ಬರೀ ಒಂದು ಎಂಬತ್ತೈದು, ಅರವತ್ತು ಸಾವಿರಕ್ಕೆ ಸ್ವಿಫ್ಟು ಸಿಂಗಲ್ ಓನರ್ ಗಾಡಿ, ಅರವತ್ನಾಲ್ಕು ಸಾವಿರ ಓಡಿದೆ.
ಎರಡು ಲಕ್ಷದ ಅರವತ್ತು ಸಾವಿರ. ಹಾ ಹಾ
ಒಂದು ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ ಸರ್. ಒಂದು ಲಕ್ಷ ಹದಿನೈದು ಸಾವಿರ ಕೊಡ್ತೀನಿ ಸರ್.
ಹ್ಮ್ ಒಂದು ಹದಿನೈದು, ಅದಕ್ಕಿಂತ ಕಡಿಮೆ
ಒಂದು ಮೂವತ್ತು ಸರ್. ಆನ್ ಟೇಬಲ್ ಇಂದ ಕಮ್ಮಿ ಮಾಡೋಣ ಸರ್. ಅರವತ್ತು ಸಾವಿರ ಕೊಡ್ತೀನಿ ಬನ್ನಿ ಸರ್.
ಅರವತ್ತು ಸಾವಿರಕ್ಕೆ two thousand four single owner ಕೊಡ್ತಾ ಇದ್ದೀರಾ.
ಅರವತ್ತು ಸಾವಿರ ಕೊಡ್ತೀನಿ ಸರ್.
ಹ್ಮ್ ಹ್ಮ್ ಒಂದೂವರೆ ಲಕ್ಷ.
ಬರೀ ಒಂದೂವರೆ ಲಕ್ಷ ಕೊಡೋಣ ಸರ್.
ಇಲ್ಲೂ ಕೂಡ ಅಷ್ಟೇ R T O charges, commission, ಆಳ ಮುಳ ಎಂಥದಿಲ್ಲ ಅಣ್ಣ. ಅರವತ್ತು ಸಾವಿರ ಕೊಟ್ರೆ ಫೋರ್ಡ್ ಐಕಾನ್ ನಿಮ್ಮನೆ ಮುಂದೆ.
ಕಸ್ಟಮರ್ ಗಾಡಿ ಹಂಗೆ ಮೇಂಟೆನೆನ್ಸ್ ಆಗಿದೆ ಗಾಡಿ ಸರ್.
ಕೊಡೋ ರೇಟು
ಬರೀ ಎರಡು ಎಪ್ಪತ್ತು.
ಝೋನ್ ಅಂದ್ರೆ ಝೋನು, ಅದ್ರಲ್ಲಿ ಒಂದು ಲಕ್ಷದ ಕೊಡ್ತೀರಾ ಪಕ್ಕ?
ಫ್ರೆಂಡ್ಸ್ ಕಾರ್ ಝೋನು ಇಪ್ಪತ್ತೈದು ಸಾವಿರ ಮಾತ್ರ. ಹೌದು ಹೌದು,
ಹಾಗೆ ನೆಕ್ಸ್ಟ್ ವೆಹಿಕಲ್ ನ್ಯಾನೋ ಇದೆ, ಚವರ್ಲೆಟ್ ಬೀಟ್ ಇದೆ, ಫೋರ್ಡ್ ಫೀಗೋಗಳಿದಾವೆ, ಹಾಗೆ ಸ್ವಿಫ್ಟ್ಗಳಿದಾವೆ. ಅಲ್ಲೂ ನೋಡಿ ಆಲ್ಮೋಸ್ಟ್ ಕಸ್ಟಮರ್ಸ್ ಎಲ್ಲ ಬಂದ್ಬಿಟ್ಟಿದ್ದಾರೆ. ಹೊಸ ಶೋರೂಮ್ Nagarbhavi ಲಿ ಯಾರಾದ್ರೂ ಕಾರ್ ತಗೋಬೇಕು, ಲೋ ಬಡ್ಜೆಟ್ ಅಲ್ಲಿ ತಗೋಬೇಕು, ಎರಡು ಲಕ್ಷದೊಳಗಡೆ ತಗೋಬೇಕು, ಮೂರು ಲಕ್ಷದೊಳಗಡೆ ತಗೋಬೇಕು ಅನ್ನೋರ್ಗೆ ಸಾಕಷ್ಟು ಶೋರೂಮ್ಗಳಿದಾವೆ. ಈಗ ತಾನೇ ಹೊಸದಾಗಿ ಒಂದು ಶೋರೂಮ್ ಬಂದಿದೆ ಅಣ್ಣ ಲಿಸ್ಟ್ಗೆ, friends car zone.
Cheap and best. ಬರೀ ಎಪ್ಪತ್ತೈದು ಸಾವಿರ ಕೊಡೋಣ ಸರ್. ಏನಂತ ಮಾತಾಡಬೇಕು, ಹಂಡ್ರೆಡ್ ಪರ್ಸೆಂಟ್ ಕಸ್ಟಮರ್ ನಿಮ್ಮ ಹತ್ರ ಹೇಳ್ಬೇಕು, ಫ್ರೆಂಡ್ಸ್ ಕಾರ್ ಝೋನ್ ನೋಡಿ ಸರ್, ಒಳ್ಳೆ ರೇಟ್ ಕೊಟ್ಟರು.
ಕೊಟ್ಟಿದ್ದಾದ್ರೆ ಮಾತಾಡೇ ಮಾತಾಡ್ತೀನಿ ವಿಡಿಯೋದಲ್ಲಿ. ಹಾ, ಆ ಥರನಾ?
ಅಷ್ಟು
ಅದರಲ್ಲೂ ಆನ್ ಟೇಬಲ್ಲು ಕಡಿಮೆ ಮಾಡ್ಕೊಡ್ತಾರೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆಯಾ ಬನ್ನಿ ಫ್ರೆಂಡ್ಸ್ ಕಾರ್ ಝೋನ್ಗೆ.
ಇಪ್ಪತ್ತು ಸಾವಿರದಿಂದ ಹಿಡ್ದು ಆರು ಲಕ್ಷವರೆಗೂ ಕಾರ್ಗಳಿದೆ ಸರ್. ನಮ್ಮ ಫ್ರೆಂಡ್ಸ್ ಕಾರ್ ಝೋನಲ್ಲಿ ಯಾವುದೇ ಆರ್ ಟಿ ಒ ಚಾರ್ಜಸ್ ಇಲ್ಲ, ಕಮಿಷನ್ ಇಲ್ಲ. ಐವತ್ತು ಸಾವಿರ ರೂಪಾಯಿ ಕಾರ್ ತೊಗೊಂಡ್ರು ನಾವು ಒಂದು ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡಲ್ಲ ಸರ್.
ಅಣ್ಣ ಹೊಸ ಶೋರೂಮ್ ಅಣ್ಣ, ಲೋ ಬಡ್ಜೆಟ್ cars ಅಂತಾರೆ. ಪ್ರೈಸ್ ತಿಳಿಯೋದಕ್ಕಿಂತ ಮುಂಚೆ ಯಾವ್ಯಾವ ಕಾರ್ ಇದೆ ಒನ್ ಟೈಮ್ ಒಂದು ರೌಂಡ್ ಹೋಗ್ಬಿಡೋಣ. ಬಲೆನೋ ಇದೆ, ಸಿಯಾಸ್ ಇದೆ, ಅಲ್ಲಿ ನೋಡಿದ್ರೆ I twenty T ಜೆಟ್ಗಳು ಎರಡಿದೆ, ಸ್ವಿಫ್ಟ್ ಕೂಡ ಇದೆ. ಬರೋಣ ಒಳಗಡೆ ಇನ್ನು ಕಾರ್ಗಳಿದಾವೆ. ಇಲ್ಲೂ ಕೂಡ ಸ್ಯಾಂಟ್ರೋ ಇದೆ, I twenty ಇದೆ, ಫಿಯೆಸ್ಟಾ ಇದೆ, ಸ್ವಿಫ್ಟ್ ಡಿಸೈರ್ ಇದೆ. ಇಲ್ಲಿ ನೋಡಿದ್ರೆ I ten ಆಗಿರ್ಬೋದು, ಫಿಯೇಟ್ ಪುಂಟ್ ಆಗಿರ್ಬೋದು, ಸ್ವಿಫ್ಟ್ಗಳು ನಾಲ್ಕಿದಾವೆ. ಹಾಗೆ I ten ಇದೆ, ನಿಸ್ಸಾನ್ ಸನ್ನಿ ಇದೆ, ಅಲ್ಲೊಂದು ಸ್ಯಾಂಟ್ರೋ ಇದೆ, ವೆರಿಟೆ ಇದೆ, ಹಾಗೆ ಫಿಯೆಸ್ಟಾ ಇದೆ. ಇಲ್ಲೂ ಕೂಡ ಒಮಿನಿ ಕೂಡ ನೋಡ್ಬೋದು, ಸ್ವಿಫ್ಟ್ ಡಿಸೈರ್ ಇನ್ನೊಂದು ನೋಡ್ಬೋದು, ಫಿಗೋ ಎರಡು ನೋಡ್ಬೋದು, ಬೀಟ್ ಒಂದಿದೆ, ನ್ಯಾನೋ ಒಂದಿದೆ, ಫೋರ್ಡ್ ಐಕಾನ್ ಒಂದಿದೆ, ಎಸ್ ಟಿ ಎಂ ಒಂದಿದೆ, ಅಲ್ಲೊಂದು ಫಿಯೇಟ್ ಪುಂಟ ಇದೆ. ಸದ್ಯಕ್ಕೆ ಇಷ್ಟಿದಾವಣ. ಪ್ರೈಸು ಲೋ ಬಡ್ಜೆಟ್ ಅಂದ್ರೆ ಲೋ ಬಡ್ಜೆಟ್ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀವಿ ಸರ್ ಫ್ರೆಂಡ್ಸ್ ಕಾರ್ ಝೋನ್ ಅಲ್ಲಿ ಅಂತ ಹೇಳ್ತಾ ಇದ್ರೆ. ಬಟ್ ಹೊಸ ಶೋರೂಮ್ ಅಂತೇಳಿ ಪ್ರೈಸಿಂಗ್ ಕೊಡ್ತಾ ಇದ್ದೀರಾ,
ಹೌದು, ಹೊಸ ಪ್ರ ಶೋರೂಮ್ ಅಂತ ಈ ಪ್ರೈಸಿಂಗ್ ಇವಾಗ.
ನಂಬಿಕೆ ಹಾಗೂ ವಿಶ್ವಾಸ.
ಹೌದು ಸರ್, ನಂಬಿಕೆ ಇಟ್ಕೊಂಡು ಬನ್ನಿ, ವಿಶ್ವಾಸ ಉಳ್ಸ್ಕೋತೀವಿ ನಾವು.
ಹಾ, ಆ ಥರನಾ
ಅದು ನಂಬಿಕೆ ಹಾಗೂ ವಿಶ್ವಾಸ ಸರ್. ಒಂದು ಜನರಲ್ ಸರ್ವಿಸ್ ಫ್ರೀ ಇರುತ್ತೆ ಸರ್. ಟ್ರಾನ್ಸ್ಪರೆಂಟಾಗಿ ಕಸ್ಟಮರ್ ಮುಂದೆನೆ ಸರ್ವಿಸ್ ಮಾಡ್ಕೊಡ್ತೀನಿ ಸರ್.
ನೋಡ್ರಣ. ಇನ್ನೊಂದ್ಸರಿ ಹೇಳ್ತಾ ಇದೀನಿ, ನಾಗರಬಾವಿ ಮೇನ್ ರೋಡ್ ಅಣ್ಣ, ಬಿ ಡಿ ಎ ಕಾಂಪ್ಲೆಕ್ಸ್ ಇಂದ Kengeri route, Ambedkar college route ಅಂತಾರೆ, ಅಲ್ಲೇ ಇರ್ತಕ್ಕಂಥದ್ದು ಈ ಫ್ರೆಂಡ್ಸ್ ಕಾರ್ ಝೋನು. ಏನಣ್ಣ?
ಹೌದು ಸರ್.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಎಂ ವಿ ಪಿ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ M V P Kannada YouTube ಚಾನಲ್ಗೆ ಸ್ವಾಗತ.
ತುಂಬಾ ಜನಕ್ಕೆ ಗೊತ್ತು, ನಮ್ಮ ಚಾನಲಲ್ಲಿ ಕಾರ್ಗಳು ವಿಡಿಯೋ ಮಾಡ್ತಾನೆ ಇರ್ತೀವಿ. ಲೋ ಬಡ್ಜೆಟ್ ತೋರಿಸ್ತೀವಿ, ಹೈ ಎಂಡು ತೋರಿಸ್ತೀವಿ, ಮಿಡ್ ಸೆಗ್ಮೆಂಟು ತೋರಿಸ್ತೀವಿ. ಬಟ್ ಆದರೂ ಇನ್ನೂ ಶೋರೂಮ್ಗಳು ತೋರಿಸಿ ಬ್ರದರ್ ಲೋ ಬಡ್ಜೆಟಲ್ಲಿ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರನೇ ಹೊಸ ಶೋರೂಮ್ ತೋರ್ಸೋಣ ಅಂದರೆ ಬೇರೆ ಯಾವ್ದು ಇರಲಿಲ್ಲ, ಅದಕ್ಕೋಸ್ಕರನೇ ಹೊಸ ಶೋರೂಮೇ ಸ್ಟಾರ್ಟ್ ಆಗಿದೆ ಬೆಂಗಳೂರಿನ Nagarbhavili ಫ್ರೆಂಡ್ಸ್ ಕಾರ್ ಝೋನ್ ಅಂತೇಳಿ. ಈ ಫ್ರೆಂಡ್ಸ್ ಕಾರ್ ಝೋನಲ್ಲಿ ನಿಮಗೆ ಲೋ ಬಡ್ಜೆಟ್ ಬೇಕಾ ಅದು ಸಿಗುತ್ತೆ, ಮಿಡ್ ಸೆಗ್ಮೆಂಟ್ ಬೇಕಾ ಅದು ಕೂಡ ಸಿಗುತ್ತೆ. ಇಲ್ಲಿ ಯಾವ ಥರ ಇದೆ ಪ್ರೈಸಿಂಗು, ಏನು ಆರ್ ಟಿ ಒ ಚಾರ್ಜಸ್ ತೊಗೊಂತಾರ, ಕಮಿಷನ್ ತೊಗೊಂತಾರ, ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡೋದಕ್ಕೆ ಫ್ರೆಂಡ್ಸ್ ಕಾರ್ ಝೋನ್ನ ಮಾಲೀಕರಾದಂಥ ಮಂಜಣ್ಣ ಸರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ಸರ್ ನಮಸ್ಕಾರ. ಆರಾಮು ಸರ್, Super sir.
ಸೂಪರಾ? ಮುಖದಲ್ಲೇ ಗೊತ್ತಾಗ್ತಾ ಇದೆ ಎಷ್ಟು ಖುಷಿಯಾಗಿದ್ದೀರಾ ಅಂತ.
ಹೌದು ಸರ್,
ಫ್ರೆಂಡ್ಸ್ ಕಾರ್ ಝೋನ್ ಮೊದಲನೇದಾಗಿ congratulation sir.
thank you sir.
ಹೇಳಿ ಸರ್, ನಿಮ್ಮ ಫ್ರೆಂಡ್ಸ್ ಕಾರ್ ಝೋನ್ ಬಗ್ಗೆ ಹೇಳಿ.
ಸರ್, ನಾವು ಫ್ರೆಂಡ್ಸ್ ಕಾರ್ ಝೋನ್ ಮಾಡಿರೋ ಉದ್ದೇಶನೇ ನಂಬಿಕೆ ಹಾಗೂ ವಿಶ್ವಾಸ.
ಹ್ಞೂ ಹ್ಞೂ
ನನ್ನ ಟೈಟಲ್ ಅದೇ ಇಟ್ಟಿದ್ದೀನಿ. ಯಾಕೆ ಅಂದರೆ ನಮ್ಮ ಮೇಲೆ ನಂಬಿಕೆ ಇಟ್ಟು ಬಂದವ್ರಿಗೆ ನಾವು ವಿಶ್ವಾಸ ಉಳಿಸ್ಕೋಬೇಕು.
ಹ್ಞೂ
ನನ್ನ ಕ್ವಾಲಿಟಿ ಗಾಡಿ ಕಮ್ಮಿ ಪ್ರೈಸಲ್ಲಿ ನಾನು ಕ್ವಾಲಿಟಿ ಗಾಡಿ ಕೊಡಬೇಕು.
ಎಸ್
ಆ ಗಾಡಿ ತೊಗೊಂಡೋದವ್ರು ನಾಳೆ ದಿವಸ ಅವ್ರ ಕಡೆಯಿಂದ ನಮಗೆ ಕಸ್ಟಮರ್ ಬರಬೇಕು.
ಹ್ಞೂ
ಅದು ಮೇನ್ ಇಂಟೆನ್ಷನಿಂದ ನಾವು ಹೊಸ ಶೋರೂಮ್ ಮಾಡಿದ್ದೀವಿ. ಇಲ್ಲಿವರೆಗೂ ನಾವು ಅಲ್ಲಿ ಇಲ್ಲಿ ಫ್ರೀಲ್ಯಾನ್ಸರಾಗಿ ಮಾಡ್ತಾಯಿದ್ವಿ.
ಹ್ಞೂ
ನಮಗೆ ಚಾನಲ್ ಅವರು ನಾವಿದ್ದೀವಿ ಮಾಡಿ, ನೀವು ಒಂದು ಒಳ್ಳೆ ಶೋರೂಮ್ ಮಾಡಿ, ಜನಕ್ಕೆ ಒಳ್ಳೆ ಗಾಡಿ ಕೊಡಿ, ಈ ಥರ ಹೇಳಿರೋದ್ರಿಂದ ನಾನು ಧೈರ್ಯ ಮಾಡಿ ನಾವೊಂದು ಹೊಸ ಶೋರೂಮ್ ಮಾಡಿದ್ದೀವಿ Nagarbhavili. ಕ್ವಾಲಿಟಿ ಕೊಡ್ತೀವಿ ಸರ್, ಕಮ್ಮಿ ಬೆಲೆಯಲ್ಲಿ ಕೊಡ್ತೀವಿ. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್ ನಮ್ಮ ವೀಕ್ಷಕರಿಗೆ.
ನಂಬಿಕೆ ಮತ್ತು ವಿಶ್ವಾಸ ಟ್ಯಾಗ್ ಲೈನ್ ಚೆನ್ನಾಗಿದೆ ಸರ್.
ಸರ್ ನಂಬಿಕೆ ಆಗೋ ಹೌದು ಸರ್, ಹೌದು ಸರ್, ನಂಬಿಕೆ ಇಟ್ಟು ಬರೋರಿಗೆ ನಾವು ವಿಶ್ವಾಸ ಉಳಿಸ್ಕೊಳ್ತೀವಿ ಸರ್.
ಹಾಂ ಸರ್, ಏನಿಲ್ಲ, ಲೋ ಬಡ್ಜೆಟ್ ಕಾರ್ ತೊಗೋಬೇಕಾದ್ರೆ ಎಲ್ಲರ ಮನಸ್ಸಲ್ಲೂ ಇರುತ್ತೆ ಕಾರ್ಗಳು ಹೇಗಿರುತ್ತೋ ಏನಪ್ಪ ಅಂತ. ಸೊ ಅದನ್ನ ನಂಬಿಕೆ ಇಡೋದೇ ಕಷ್ಟ ಆಗಿದೆ. ಆ ನಂಬಿಕೆ ನೀವು ಉಳಿಸ್ಕೋತೀರಾ?
ಸರ್ ಇವಾಗ ಅದಕ್ಕೆ ನಂಬಿಕೆ ಇಟ್ಟು ಬನ್ನಿ, ಲೋ ಬಜೆಟಲ್ಲಿ ಕ್ವಾಲಿಟಿ ಗಾಡಿ ಕೊಡೋಣ.
ಹ್ಞೂ ಹ್ಞೂ ಹ್ಞೂ
ನಮಗೆ ಮಾರ್ಜಿನ್ನು ಸರ್ ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ ಬೇಡ. ನಮ್ದೇನಿದೆ ಸ್ವಲ್ಪ ಮಾರ್ಜಿನ್ ಹೇಳೋಣ, ನಮಗೇನಿದೆ ಗಾಡಿ ಕೊಡೋಣ ಅಷ್ಟೇ. ಕಸ್ಟಮರ್ ಇಲ್ಲ ಸರ್, ಬೇಡ ಸರ್, ನಮಗೆ ಸರ್ ಲೋ ಮಾರ್ಜಿನ್ ಸಾಕು ಸರ್.
ಮೂವತ್ತು ಸಾವಿರ ನಲ್ವತ್ತು ಸಾವಿರ ಐವತ್ತು ಸಾವಿರ ಬೇಡ, ಲೋ ಮಾರ್ಜಿನ್ ಸಾಕು.
ಕಡಿಮೆ ಗಾಡಿ ತೊಗೊಳಕ್ಕೆ ಬರ್ತಾರೆ, ಅವ್ರು ಏನೇನು ಮಾಡ್ತಾ ಇರ್ತಾರೋ ಗೊತ್ತಿಲ್ಲ ಪಾಪ, ಕಷ್ಟದಿಂದ ಬಂದು ಗಾಡಿ ತೊಗೊಳ್ತಾರೆ.
ಹ್ಞೂ
ನಂಬಿಕೆ ಉಳಿಸ್ಕೋಬೇಕು ಸರ್, ಅದಕ್ಕೋಸ್ಕರ ನಂಬಿಕೆ ಹಾಗೂ ವಿಶ್ವಾಸ ಸರ್ ಅಷ್ಟೇ.
ಅಷ್ಟೇ. All the best sir.
Thank you sir,
Once again congratulation and all the best.
thank you sir.
ಚೆನ್ನಾಗಾಗಲಿ ನಿಮ್ಮ ಶೋರೂಮು. ಯಾಕಂದರೆ ಎಂತೆಂಥ ಶೋರೂಮು ಎಷ್ಟೆಷ್ಟೋ ಬೆಳವಣಿಗೆ ಆಗಿದೆಯಂತೆ. ಸೊ ಕಷ್ಟಪಟ್ಟು ಇಷ್ಟಪಟ್ಟು ಒಂದು ಗುರಿ ಇಟ್ಕೊಂಡು ಮಾಡಿದ್ರೆ ಯಾವುದು ನಿಲ್ಲದೆ ಇರೋ ಉದಾಹರಣೆ ಇಲ್ಲ. ನಮ್ಮ ಕನ್ನಡಿಗರ ಆಶೀರ್ವಾದ ಆಗಿರ್ಬೋದು, ವಿಡಿಯೋ ನೋಡ್ತಕ್ಕಂಥ ವೀಕ್ಷಕರ ಆಶೀರ್ವಾದ ಆಗಿರ್ಬೋದು, ನಿಮ್ಮ ಮೇಲೆ ಇರಲಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಅದೇ ಥರ ಸರ್ವಿಸ್ ಕೊಟ್ಟಿದ್ದೇ ಆದಲ್ಲಿ ಯಾರಪ್ಪನ ಮನೆ ಸತ್ತೋಲ್ಲ ಸರ್, ಟಕ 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 ಬೆಳೀತಾ ಇರ್ತಾರೆ ಪ್ರಪಂಚದಲ್ಲಿ.
Sir ನಮಗೆ ಸರ್ ಕಸ್ಟಮರ್ ಮುಖ್ಯ.
ಹಾಂ ಹ್ಞೂ
ನೀವು ನಮಗೆ ಪ್ರೋತ್ಸಾಹ ಕೊಡ್ತೀವಿ ಅಂತ ಬಂದಿದ್ದೀರಾ, ನಂಬಿ ನಾವು ಒಂದೇನೋ ಒಂದು ಕೈ ಇಟ್ಟಿದ್ದೀವಿ, ನಾವು ಸಕ್ಸಸ್ ಆಗ್ತೀವಿ ಅನ್ನೋದು ತುಂಬ ಖುಷಿ ಇದೆ ಸರ್.
ಹ್ಞೂ ಹ್ಞೂ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ.
ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್, ಕಾನ್ಫಿಡೆನ್ಸ್ ಇದೆ ಸರ್, ಇದೆ ಸರ್, ಹೌದು ಸರ್, ಇದೆ ಸರ್, ಮಾಡ್ತೀವಿ ಸರ್.
ಆ ಛಲ ಹಠ ಆ ಪ್ರೈಸಿಂಗು ಅದೆಲ್ಲ ಇದ್ದಿದ್ದಾದ್ರೆ ಹಾಗೆ ಆಗುತ್ತೆ ಅಲ್ವಾ?
ಕಸ್ಟಮರ್ಗೆ ನಾವು ಒಳ್ಳೆ ಪ್ರೈಸಲ್ಲಿ ಕೊಡ್ತೀವಿ, ಕಸ್ಟಮರ್ ನಂಬಿ ಬರ್ಬೇಕು ಸರ್ ಅಷ್ಟೇ.
ಹ್ಞೂ ಓಕೆ. ಮತ್ತೆ ಈಗ ಕಾರಿನ ವಿಷಯಕ್ಕೆ ಬಂದ್ಬಿಡೋಣ. ಯಾವ ಬಡ್ಜೆಟಲ್ಲಿ ಸಿಗುತ್ತೆ ನಿಮ್ಮ ಶೋರೂಮಲ್ಲಿ?
ಸರ್ ನಮಗೆ ಎಪ್ಪತ್ತು ಸಾವಿರದಿಂದ ಹಿಡ್ದು ಆರು ಲಕ್ಷವರೆಗೂ ಕಾರ್ಗಳಿದೆ.
ಹಾಂ ಎಪ್ಪತ್ತು ಸಾವಿರದಿಂದ ಆರು ಲಕ್ಷ
ಎಪ್ಪತ್ತು ಸಾವಿರದಿಂದ ಆರು ಲಕ್ಷವರೆಗೂ ಕಾರ್ ಕೊಡೋಣ ಸರ್.
ಓಕೆ, ನಮ್ಮ ಪ್ರಕಾರ ಈಗಿನ ಟ್ರೆಂಡ್ ಲೆಕ್ಕಾಚಾರ ಲೋ ಬಡ್ಜೆಟೇ ಜಾಸ್ತಿ ಬೇಕಾದ್ರೆ ಜನಗಳಿಗೆ.
ಹೌದು ಸರ್, ಅದಕ್ಕೆ ಸರ್.
ಓಕೆ, ಒಂದು ಮೂರು ಲಕ್ಷದೊಳಗಡೆ ಎಷ್ಟು ಕಾರ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಸರ್ ಮೂರು ಲಕ್ಷ ಒಳಗಡೆ ನಾವು ಒಂದು ಇಪ್ಪತ್ತು ಕಾರ್ ಮಡಗಿದ್ದೀವಿ ಸರ್.
ಇಪ್ಪತ್ತು.
ಹೌದು ಸರ್, ಇಪ್ಪತ್ತು ಕಾರ್ ಇದೆ ಸರ್.
ಎರಡು ಲಕ್ಷದೊಳಗಡೆ
ಎರಡು ಲಕ್ಷ ಒಳಗಡೆ ಒಂದು ಏಳು ಎಂಟು ಕಾರು ಅಷ್ಟು ಸಿಗುತ್ತೆ ಸರ್.
ಎರಡು ಲಕ್ಷದೊಳಗಡೆ ಒಂದು ಏಳು ಎಂಟು ಕಾರ್ ನೋಡ್ಬೋದು.
ಹೌದು
ಮೂವತ್ತ್ ಮೂರು ಲಕ್ಷದೊಳಗಡೆ ಒಂದು ಇಪ್ಪತ್ತು ಕಾರ್ಗಳು ನೋಡ್ಬೋದು.
ಹೌದು
ಯಾರೆಲ್ಲ ಲೋ ಬಡ್ಜೆಟ್ನಲ್ಲಿ ಕಾರ್ ನೋಡ್ತೀರೋ ಇಲ್ಲಿ ಬರ್ಬೋದು. ಮತ್ತು ಯಾವ್ಯಾವ ಕಾರ್ಗಳು ಸಿಗ್ಬೋದು?
ಸರ್. ನಮ್ಮ ಹತ್ರ ಸ್ಯಾಂಟ್ರೋ ಇದೆ, ಪುಂಟೋ ಇದೆ, ಫಿಯಟೋ ಲೀನಿಯಾ ಇದೆ, ಎಸ್ಟೀಮ್ ಇದೆ, ಸ್ವಿಫ್ಟ್ ಇದೆ, ಫಿಯಾಸ್ಟಾ ಇದೆ, ಸಿಯಾಸ್ ಇದೆ, ಐ ಟ್ವೆಂಟಿಗಳಿದ್ದಾವೆ.
ಹ್ಞೂ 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 ಇಲ್ಲೇ ಕಾಣಿಸ್ತಾ ಇದೆ ಸ್ವಿಫ್ಟು. ಹಾಂ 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 ಹಾಂ
ಎಲ್ಲ ಬಜೆಟ್ ಎಲ್ಲ ಕಾರ್ಗಳು ಇದೆ ಸರ್.
ಒಂದು ಸ್ವಿಫ್ಟು ನಮಗೆ ಯೂಶುವಲ್ ನೋಡಿದ್ರೆ ಸ್ವಿಫ್ಟ್ ಅಂತಕ್ಕಂಥವ್ರಿಗೆ ಒಂದು ನಾಲ್ಕೈದು ಲಕ್ಷದ ಒಳಗಡೆ ಇರಲಪ್ಪ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಸರ್ ಬರೀ ಎರಡು ಲಕ್ಷ ಅರವತ್ತು ಸಾವಿರ ಕೊಡ್ತೀನಲ್ಲ ಸ್ವಿಫ್ಟು, ಎರಡು ಅರವತ್ತು ಕೊಡೋಣ.
ಎರಡು ಅರವತ್ತಕ್ಕೆ
ಸ್ವಿಫ್ಟ್ ಬಜಾರಲ್ಲಿ ಯಾರು ಕೊಡ್ತಾವ್ರು ಹೇಳಿ, ನಾವು ಬರೀ ಎರಡು ಅರವತ್ತು ಕೊಡೋಣ, ಕಡಿಮೆ ಬೆಲೆಯಲ್ಲಿ, ಕ್ವಾಲಿಟಿ ಗಾಡಿ ಸರ್, ಎಲ್ಲ ಗಾಡಿ ಇದೆ sir.
ಆ ಥರನಾ? ಪೆಟ್ರೋಲು ಡೀಸೆಲ್ಲು ಎಲ್ಲ ಸಿಗುತ್ತೆ. Okay sir, ಹಾಗಾದರೆ ನಾವು ಮಾತು ಕಮ್ಮಿ ಮಾಡೋಣ, ಇನ್ನು ಮುಂದೆ ಪ್ರೈಸಿಂಗ್ ನೋಡೋಣ. ಯಾವ ಕಾರ್ ಬೇಕೋ ಅವ್ರಿಗೆ ಬಿಟ್ಟಿದ್ದು ಮುಂದಿಂದು ಡಿಸೈಡ್ ಮಾಡ್ತಕ್ಕಂಥದ್ದು.
ಹೌದು,
ಶುರು ಮಾಡೋಣ ಸರ್. okay ನೋಡಿ ಸ್ನೇಹಿತರೆ, ಮೊದಲನೇ ಸಾರಿ ಫ್ರೆಂಡ್ಸ್ ಕಾರ್ ಝೋನ್ ಅವರು ಓಪನ್ ಮಾಡಿದ್ದಾರೆ.
Okay sir.
ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಒನ್ ಟೈಮ್ ವಿಸಿಟ್ ಮಾಡಿ, ಸಪೋರ್ಟ್ ಮಾಡಿ, ಅವ್ರನ್ನೂ ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಮತ್ತೆ ಆಮೇಲೆ ಲೋನ್ ವಿಚಾರ ಕೇಳೋದು ಮರ್ತೆ. Loan
Sir loan two thousand twelve ಮೇಲೆ ಎಲ್ಲ ಗಾಡಿಗೆ ಲೋನ್ ಮಾಡಿಕೊಡೋಣ, ಅದು ಪ್ರೊಫೈಲ್ ಚೆನ್ನಾಗಿರ್ಬೇಕಷ್ಟೇ ಸರ್.
ಹ್ಞೂ ಅಷ್ಟೇ ಲೋನ್ ಆಗುತ್ತೆ ಒಟ್ಟಿನಲ್ಲಿ ಅಲ್ವಾ ಸರ್?
ಲೋನ್ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡೋಣ sir.
ಮತ್ತೆ Location ಎಲ್ಲಿ ಬರುತ್ತೆ?
Sir Nagarbhavi B D A complex, Kengeri ಕಡೆ ಹೋಗೋ ರೋಡಲ್ಲಿ, ಮೇನ್ ರೋಡಲ್ಲೇ ರೈಟ್ ಸೈಡಲ್ಲಿ ಇದೆ ಸರ್.
ಹಾಂ ಹ್ಞೂ ಹ್ಞೂ
ನಿಯರ್ ಅಂದರೆ ನಮಗೆ ಕರ್ನಾಟಕ ಬ್ಯಾಂಕ್ ಪಕ್ಕದಲ್ಲಿ, ಕರ್ನಾಟಕ ಬ್ಯಾಂಕ್ ಪಕ್ಕ.
ಕರ್ನಾಟಕ ಬ್ಯಾಂಕ್ ಕೆಂಗೇರಿ ರೋಡಲ್ಲಿ ಅಲ್ವಾ?
ಹೌದು ಸರ್, B D A complex near ಆಗುತ್ತೆ.
ಓಕೆ ನೋಡಿ ಸ್ನೇಹಿತರೆ, ಯಾವ ಶೋರೂಮ್ ಮಾರಾಗ ನಿಮ್ಗೆ ಗೊತ್ತಿರ್ತಕ್ಕಂಥ ಮೆಕ್ಯಾನಿಕ್ ಅಥವಾ ಗೊತ್ತಿರ್ತಕ್ಕಂಥ ವ್ಯಕ್ತಿ ಕರ್ಕೊಂಬಂದು ಗಾಡಿ ಚೆಕ್ ಮಾಡಿಸ್ಕೊಂಡು ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಹೇಳ್ತಾ ಇದ್ದಾರೆ ಲೋ ಬಡ್ಜೆಟಲ್ಲಿ ಕ್ವಾಲಿಟಿ cars ನ ಕೊಡ್ತೀವಿ ಸರ್, ನೀವು ನಂಬಿಕೆ ಇಟ್ಟು ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ, ಮುಂದುವರಿರಿ, ಕೆಳಗಿರೋ ನಂಬರ್ಗೆ ಫೋನ್ ಮಾಡಿ ಅಷ್ಟೇ ಅಲ್ವಾ ಸರ್?
ಹೌದು sir, welcome sir.
Thank you sir. ಬನ್ನಿ ಡೀಟೇಲ್ಸ್ ಸ್ಟಾರ್ಟ್ ಮಾಡೋಣ ಬನ್ನಿ ಸರ್. ಹೊಸ್ದಾಗಿ ಶೋರೂಮ್ ಓಪನ್ ಆಗಿದೆ, ಪ್ರೈಸಿಂಗಲ್ಲಿ ಕೊಡ್ತೀವಿ, ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀವಿ. ಹಾಂ, ಕಾರ್ ಝೋನಲ್ಲಿ ಪಕ್ಕಾ ಸಿಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಸರ್, ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಸಿಗುತ್ತೆ ಸರ್.
ಫ್ರೆಂಡ್ ಕಾರ್ ಝೋನು ಫಿಯೇಟ್ ಪುಂಟೋ ಮೊದಲನೇ ಗಾಡಿ.
ಹೌದು ಸರ್. ಸರ್ ಟೂ ತೌಸಂಡ್ ಟೆನ್ ಮಾಡಲು ಪೆಟ್ರೋಲ್ ಗಾಡಿ, ಸಿಂಗಲ್ ಓನರ್ ಗಾಡಿ, ಅರವತ್ನಾಲ್ಕು ಸಾವಿರ ಓಡಿದೆ, ಒಂದು ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ ಸರ್.
ಹಾಂ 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 ಒಂದು ಎಂಬತ್ತು ಕೊಡಿ, ಒಂದು ಒಂದು ಐವತ್ತು.
ಹೌದು ಸರ್. ಬರೋಲ್ಲ ಸರ್, ಮಾರ್ಕೆಟ್ ಪ್ರೈಸ್ ಇರೋದು ಎರಡು ಮೂವತ್ತು, ನಾನು ಬರೀ ಒಂದು ಎಂಬತ್ತು ಕೊಡ್ತಾಯಿದ್ದೀನಿ ಸರ್.
ಹ್ಞೂ ಮತ್ತು ಆನ್ ಟೇಬಲ್ ಕಮ್ಮಿ ಮಾಡ್ಕೊಡ್ತೀನಿ ಅಂತೀರಾ?
ಸರ್ ಇನ್ನೂ ಕೊ ಕಮ್ಮಿ ಐದು ಸಾವಿರ ಕಮ್ಮಿ ಕೊಡೋಣ, ಬರಲಿ ಕಸ್ಟಮರು.
ಹೌದಾ? ಒಂದು ಎಪ್ಪತ್ತೈದಕ್ಕೆ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಫಿಯೇಟ್ ಪುಂಟೋ ಕೊಡ್ತಾ ಇದ್ದೀರಾ.
ಹಂಡ್ರೆಡ್ ಪರ್ಸೆಂಟ್ ಕೊಡೋಣ ಸರ್.
Two thousand ten model single owner.
single owner ಗಾಡಿ sir, Single owner ಗಾಡಿ sir.
ಯಾರಿಗಾನ ಬೇಕಾದ್ರೆ Fiat Punto two thousand ten model single owner ಒಂದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಕಾರ್ ಝೋನ್ ಕೊಡ್ತಾರೆ. ಅದರಲ್ಲೂ ಆನ್ ಟೇಬಲ್ ಕಡಿಮೆ ಮಾಡ್ಕೊಡ್ತಾರೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆಯಾ ಬನ್ನಿ ಫ್ರೆಂಡ್ಸ್ ಕಾರ್ ಝೋನ್ಗೆ. ಹಾಗೆ ನೆಕ್ಸ್ಟ್ ವೀಕಲ್ಲೂ ಮಾರುತಿ ಸುಜುಕಿ ಎಸ್ಟೀಮ್ ನೋಡ್ತಾ ಇದೀವಿ. ಲೋ ಬಡ್ಜೆಟ್ ಗಾಡಿ ಅಂದ್ರೆ ಲೋ ಬಡ್ಜೆಟ್ ಗಾಡಿ, ಬೆಸ್ಟ್ ಪ್ರೈಸ್ ಅಂದ್ರೆ ಬೆಸ್ಟ್ ಪ್ರೈಸ್. ಎರಡು ಲಕ್ಷದೊಳಗಡೆ ಯಾರೆಲ್ಲ ಕಾರ್ ಹುಡುಕ್ತಾ ಇದ್ರು ಹೊಸ ಶೋರೂಮ್ ಇದೆ ನಾಗರಬಾವಿಲಿ, ಅದೇ ಫ್ರೆಂಡ್ಸ್ ಕಾರ್ ಝೋನು. ಹೇಳೋಣ Maruti Suzuki Esteem.
Sir two thousand seven ಮಾಡಲು ಸರ್, ಸೆಕೆಂಡ್ ಓನರ್ ಗಾಡಿ, ಒಂದು ಲಕ್ಷ ಹದಿನೈದು ಸಾವಿರ ಕೊಡ್ತೀನಿ ಸರ್.
ಹಾ ಹ್ಞೂ ಒಂದು ಹದಿನೈದು, ಒಂದು ಹದಿನೈದು ಫಿನಿಶ್,
ಒಂದು ಹದಿನೈದು ಸರ್. ಫಿನಿಶ್ ಎಲ್ಲ ಇಲ್ಲ ಸರ್, ಒಂದು ಐದು ಸಾವಿರ ಆನ್ ಟೇಬಲ್ ಕೊಡೋಣ ಸರ್.
ಒಂದು ಹತ್ತು.
ಸರ್ ಬಜಾರಲ್ಲಿ ಹುಡ್ಕೊಂಬರ್ಲಿ ಗಾಡಿ, ಏನು ಪ್ರೈಸ್ ಸಿಗ್ತದೆ ವಿಚಾರಿಸ್ಲಿ ಕಸ್ಟಮರು.
ಹಾಂ ಕಂಡೀಷನ್ನು
ಏನು ಕಂಡೀಷನ್ ಇಲ್ಲ sir, R T O free, ಟ್ರಾನ್ಸ್ಫರ್ ಫ್ರೀ ಸರ್.
ಹಾಂ ಗಾಡಿ ಕಂಡೀಷನ್, ಗಾಡಿ ಕಂಡೀಷನ್.
ಗಾಡಿ ಒಳ್ಳೆ ಕಂಡೀಷನ್ನು, ಒಳ್ಳೆ ಇಂಜಿನ್ನು, ಸ್ಪೋರ್ಟ್ಸ್ ವರ್ಷನ್ನು.
ಹ್ಮ್ ಆರ್ ಟಿ ಒ ಚಾರ್ಜಸ್ ಇಲ್ಲ, ಕಮಿಷನ್ ಇಲ್ಲ, ತಗೊಳಲ್ಲ ಪಕ್ಕ.
ಯಾರು ಕೊಡ್ತಾರೋ ಪ್ರೈಸಲ್ಲೇ ಕೊಡ್ತೀನಿ ಬನ್ನಿ ಸರ್. ಹೌದು ಸರ್, ಆರ್ ಟಿ ಒ ಇಲ್ಲ, ಕಮಿಷನ್ ಇಲ್ಲ ಸರ್. ಸರ್ವಿಸ್ ಕೂಡ ಮಾಡ್ಕೊಡ್ತೀನಿ ಫ್ರೀಯಾಗಿ, general service free sir.
ಒಂದು general service free. ಏನು ರೇಟ್ ಅಣ್ಣ ಹಂಗಾದ್ರೆ?
ಸರ್ ಒಂದು ಹದಿನೈದು ಕೊಡ್ತೀನಿ ಸರ್.
ಒಂದು ಹದಿನೈದು, ಐದು ನೆಗೋಷಿಯಬಲ್, ಒಂದು ಲಕ್ಷದ ಹತ್ತು ಸಾವಿರ.
ಒಂದು ಹದಿನೈದು, ಒಂದು ಲಕ್ಷ ಹತ್ತು ಸಾವಿರ sir.
ಯಾರಿಗಣ ಬೇಕೋ ಮಾರುತಿ ಸುಜುಕಿ ಎಸ್ಟೀಮ್ ಒಂದು ಲಕ್ಷದ ಹತ್ತು ಸಾವಿರಕ್ಕೆ ನಿಮಗೆ ಮಾರುತಿ ಸುಜುಕಿ ಎಸ್ಟೀಮ್ ಸಿಗ್ತಾ ಇದೆ, ಒಂದು ಸೆಡನ್ ಗಾಡಿ. ಅಣ್ಣ ಎಸ್ಟೀಮ್ ಆಯ್ತು, ಫಿಯೇಟ್ ಪುಂಟೋ ಆಯ್ತು. ನೆಕ್ಸ್ಟ್ ವೆಹಿಕಲ್ ಫೋರ್ಡ್ ಐಕಾನ್, ಯಾವ ಮಾಡಲ್ ಅಣ್ಣ?
Sir single owner, two thousand four model sir, single owner ಗಾಡಿ ಸರ್,
Single owner, ಎರಡ್ ಸಾವಿರದ ನಾಲ್ಕರು ಮಾಡಲಾದ್ರೂ ಸಿಂಗಲ್ ಓನರು.
ಸಿಂಗಲ್ ಓನರ್ ಗಾಡಿ ಸರ್, ಪೆಟ್ರೋಲ್ ಗಾಡಿ ಸರ್.
ಓಕೆ,
ಬರೀ ಎಂಬತ್ತು ಸಾವಿರ ಸರ್ ಕೋಟೆಡ್ ಪ್ರೈಸು.
ಹಾಂ ಹಾಂ
ಅರವತ್ತು ಸಾವಿರ ಕೊಡ್ತೀನಿ ಬನ್ನಿ ಸರ್.
ಅರವತ್ತು ಸಾವಿರಕ್ಕೆ two thousand four single owner ಕೊಡ್ತಾ ಇದ್ದೀರಾ.
ಅರವತ್ತು ಸಾವಿರ ಕೊಡ್ತೀನಿ sir. F C fresh F C ಮಾಡಿ ಕೊಡ್ತೀನಿ ಸರ್ ಗಾಡಿ.
ಎಲ್ಲ ಒಂದು ರೂಪಾಯಿ ತಗೊಳಂಗಿಲ್ಲ.
ಒಂದು ರೂಪಾಯಿ ಬೇಡ ಸರ್, ಕಮಿಷನ್ ಬೇಡ ಸರ್, ಆರ್ ಟಿ ಒ ಬೇಡ sir.
ಅರವತ್ತು ಸಾವಿರ ಕಾರು ಅಣ್ಣ, ಅರವತ್ತು ಸಾವಿರಕ್ಕೆ ಸಿಂಗಲ್ ಓನರ್ ಗಾಡಿ ಅಣ್ಣ. ಲೋ ಬಡ್ಜೆಟ್ ಅಲ್ಲಿ ಯಾರಾದ್ರೂ ಹುಡುಕ್ತಾ ಇದ್ರೆ ನೋಡಿ, ಅರವತ್ತು ಸಾವಿರಕ್ಕೆ ಫೋರ್ಡ್ ಐಕಾನ್ ಸಿಂಗಲ್ ಓನರ್ ಗಾಡಿ ಇದೆ. ಇಲ್ಲೂ ಕೂಡ ಅಷ್ಟೇ R T O charges, commission, ಆಳ ಮುಳ ಎಂಥದಿಲ್ಲ ಅಣ್ಣ. ಅರವತ್ತು ಸಾವಿರ ಕೊಟ್ಟರೆ ಫೋರ್ಡ್ ಐಕಾನ್ ನಿಮ್ಮನೆ ಮುಂದೆ. ಹಾಗೆ ನೆಕ್ಸ್ಟ್ ವೆಹಿಕಲ್ ನ್ಯಾನೋ ಇದೆ, ಚವರ್ಲೆಟ್ ಬೀಟ್ ಇದೆ, ಫೋರ್ಡ್ ಫೀಗೋಗಳಿದಾವೆ, ಹಾಗೆ ಸ್ವಿಫ್ಟ್ಗಳಿದಾವೆ. ಅಲ್ಲೂ ನೋಡಿ ಆಲ್ಮೋಸ್ಟ್ ಕಸ್ಟಮರ್ಸ್ ಎಲ್ಲ ಬಂದ್ಬಿಟ್ಟಿದ್ದಾರೆ. ಹೊಸ ಶೋರೂಮ್ ನಾಗರಬಾವಿಲಿ. ಯಾರಾದ್ರೂ ಕಾರ್ ತಗೋಬೇಕು, ಲೋ ಬಡ್ಜೆಟ್ ಅಲ್ಲಿ ತಗೋಬೇಕು, ಎರಡು ಲಕ್ಷದೊಳಗಡೆ ತಗೋಬೇಕು, ಮೂರು ಲಕ್ಷದೊಳಗಡೆ ತಗೋಬೇಕು ಅನ್ನೋರಿಗೆ ಸಾಕಷ್ಟು ಶೋರೂಮ್ಗಳಿದಾವೆ. ಈಗ ತಾನೇ ಹೊಸದಾಗಿ ಒಂದು ಶೋರೂಮ್ ಬಂದಿದೆ ಅಣ್ಣ ಲಿಸ್ಟ್ಗೆ, ಫ್ರೆಂಡ್ಸ್ ಕಾರ್ ಝೋನ್. ಬರೋಣ ನೆಕ್ಸ್ಟ್ ವೆಹಿಕಲ್ ನ್ಯಾನೋ ನೋಡೋಣ.
Sir two thousand twelve sir, ಒಳ್ಳೆ ಮೈಲೇಜ್ ಗಾಡಿ, ಕಸ್ಟಮರ್ಗೆ ಚೀಪ್ ಆ್ಯಂಡ್ ಬೆಸ್ಟ್.
ಹ್ಮ್ ಹ್ಮ್
ಬರೀ ಎಪ್ಪತ್ತೈದು ಸಾವಿರ ಕೊಡೋಣ ಸರ್, ಎಪ್ಪತ್ತೈದು ಸಾವಿರ ಸರ್.
ಬರೀ ಎಪ್ಪತ್ತೈದು ಸಾವಿರಕ್ಕೆ ಅಲ್ಲ ಅಣ್ಣ, ಇದು ಅರವತ್ತು ಸಾವಿರ ಕೊಟ್ಟು ಇದು ಎಪ್ಪತ್ತೈದು ಸಾವಿರ ಕೊಡ್ತೀಯಾ?
ಸರ್ ಒಂದು ಟೂ ವೀಲರ್ ಬರಲ್ಲ, ಎಪ್ಪತ್ತೈದು ಸಾವಿರ, ನಾಲ್ಕು ಜನ ಹೋಗ್ಲಿ,
ಹಾ ಅಣ್ಣ, ಟೂ ವೀಲರ್ ಹೊಸದ್ ಬರುತ್ತಣ್ಣ, ಕೊಡ್ತಾರೆ ಸೆಕೆಂಡ್ ಹ್ಯಾಂಡ್ ಕಾರು.
ಹೊಸದು ಬರುತ್ತೆ ಸರ್. ನಾಲ್ಕು ಜನ ಕುತ್ಕೊಳ್ಳೋಕ್ಕಾಗತ್ತಾ ಸರ್ ಟೂ ವೀಲರಲ್ಲಿ?
ಇದು ಕೊಡೋ ರೇಟು ಫೈನಲ್ ಫೈನಲ್ ಎಪ್ಪತ್ತೈದು ಸಾವಿರ.
ಮಕ್ಕಳು ಕುಣಿಸ್ಕೊಳ್ಳಿ. ಎಪ್ಪತ್ತೈದು ಸಾವಿರ ಅಷ್ಟೇ, ಎಪ್ಪತ್ತೈದು ಸಾವಿರ.
ಎಷ್ಟೇ ಓನರ್ ಗಾಡಿ?
ಸಿಂಗಲ್ ಓನರ್ ಗಾಡಿ sir, single owner.
Single owner. ನೋಡೋಣ, ನಾನು ಯಾರಿಗಾದ್ರೂ ಬೇಕನ್ನಡ ಸಿಂಗಲ್ ಓನರು ಎಸ್ಟೀಮ್ ಇದೆ, ಹಾಗೆ ಐಕಾನ್ ಇದೆ, ನ್ಯಾನೋ ಇದೆ, ಬೀಟ್ ಇದೆ, ಹಾಗೆ ಫೀಗೋ ಇದೆ. ನೋಡಿ ಬೀಟ್ಗಳು ಡೀಟೇಲ್ಸ್ ಕೇಳಿ.
Sir two thousand eleven ಮಾಡಲು ಸರ್, ಥರ್ಡ್ ಓನರ್ ಗಾಡಿ ಸರ್, ಪೆಟ್ರೋಲ್ ಗಾಡಿ, ಟಾಪ್ ಎಂಡ್ ಗಾಡಿ sir.
ಹಾಂ ಹಾಂ top end two thousand eleven model, owner ಹಾಂ ಚೆಕ್ ಮಾಡ್ತಾರೆ ಬಂದು,
Eleven sir, owner ಮೂರಾಗಿದೆ, ಗಾಡಿ ಒಳ್ಳೆ ಕಂಡೀಷನ್ ಇದೆ. ಚೆಕ್ ಮಾಡ್ಕೊಳ್ಳಿ ಸರ್, ಕ ಇವ್ರು ಕರ್ಕೊಂಬರ್ಲಿ ಮೆಕ್ಯಾನಿಕ್ನ, ಚೆಕ್ ಮಾಡ್ಕೊಳ್ಳಿ.
ಆ ಥರ ಕಂಡೀಷನ್ನು.
ಹಂಡ್ರೆಡ್ ಪರ್ಸೆಂಟ್ ಸರ್.
ಒಳ್ಳೆ ಪ್ರೈಸ್ ಕೊಟ್ಟರೆ ಪಕ್ಕಾ ಸೇಲ್ ಆಗುತ್ತೆ.
ಸರ್ ಬರೀ ಒಂದು ಎಪ್ಪತ್ತು, ಬರೀ ಒಂದು ಎಪ್ಪತ್ತು.
ಒಂದು ಎಪ್ಪತ್ತು ಆನ್ ಟೇಬಲ್ ಬಂದರೆ ಇನ್ನ ಇದು ಅಣ್ಣ ಒಂದು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಎರಡು ಸಾವಿರದ ಹನ್ನೊಂದರ ಮಾಡಲು ಬೀಟ್ ಸಿಗ್ತಾ ಇದೆ ಅಣ್ಣ.
ಇನ್ನೂ ಐದು ಬಿಡೋಣ ಸರ್, ಇನ್ನೂ ಐದು ಸಾವಿರ ಕಮ್ಮಿ ಕೊಡೋಣ,
ವೈಟ್ ಕಲರ್ ಇತ್ತೀಚಿನ ದಿನಗಳಲ್ಲಿ ಬೀಟ್ಗಳು ಸಿಗದೆ ಕಷ್ಟ ಆಗೋಗ್ಬಿಟ್ಟಿದೆ. ಅಂಥದ್ರಲ್ಲಿ ನಿಮಗೆ ಒಂದು ಬೀಟ್ ಸಿಗ್ತಾ ಇದೆ. ಪ್ರೈಸಿಂಗ್ ಓಕೆ ಆಯ್ತಾ? ಫ್ರೆಂಡ್ಸ್ ಕಾರ್ ಝೋನ್ ಪದೇ ಪದೇ ಹೇಳ್ತಾ ಇದ್ದೀನಿ. ಆರ್ ಟಿ ಒ ಚಾರ್ಜಸ್ ಇಲ್ಲ, ಕಮಿಷನ್ ಇಲ್ಲ, ಎಫ್ ಸಿ ಚಾರ್ಜಸ್ ಇಲ್ಲ, ಯಾವುದು ಎಂಥದ್ದು ಚಾರ್ಜ್ ಇಲ್ಲ. ಈಗೇನು ರೇಟ್ ಹೇಳ್ತಾರೋ ಆ ರೇಟಲ್ಲಿ ಆರ್ ಸಿ ಕಾರ್ ಟ್ರಾನ್ಸ್ಫರ್ ಆಗಿ ಅವ್ರ ಮನೆ ಮುಂದಿರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಕೊಡೋಣ ಸರ್.
ಕರೆಕ್ಟಾ?
ಹೌದು ಸರ್.
ಎಷ್ಟು ಹೇಳಿದ್ರೆ ಫೈನಲ್ಲು?
ಸರ್ ಬರೀ ಒಂದು ಎಪ್ಪತ್ತು.
ಒಂದು ಲಕ್ಷದ ಎಪ್ಪತ್ತು ಸಾವಿರ.
ಹೌದು ಸರ್.
ಹಾಗೆ ಬನ್ನಿ, ಮತ್ತೆ ರೆಡ್ ಕಲರ್ ಒಂದು ಫೋರ್ಡ್ ಫಿಗೋ ಇದೆ, ಏನು ಹೇಳ್ತೀರಾ?
Sir Figo two thousand eleven ಮಾಡಲು, ಸೆಕೆಂಡ್ ಓನರ್ ಗಾಡಿ, ಸೆಕೆಂಡ್ ಓನರ್, ಬರೀ ಎಂಬತ್ಮೂರು ಸಾವಿರ ಓಡಿದೆ ಸರ್.
ಎರಡು ಸಾವಿರದ ಹನ್ನೊಂದು. ಎಷ್ಟು ಓನರು?
ಡೀಸೆಲ್ ಗಾಡಿ,
ಓಕೆ, ನೆಕ್ಸ್ಟು ಡೀಸೆಲ್ ಗಾಡಿ, ಎಷ್ಟು ಓನರು?
ಡೀಸೆಲ್ ಗಾಡಿ ಸರ್, ಸೆಕೆಂಡ್ ಓನರು, ಡೀಸೆಲ್ ಗಾಡಿ, ಎರಡು ಸಾವಿರದ ಹನ್ನೊಂದು ಮಾಡಲು ಸರ್.
ಕೊಡೋ ರೇಟು
ಬರೀ ಎರಡು ಮೂವತ್ತು, ಬರೀ ಎರಡು ಮೂವತ್ತು, ಡೀಸೆಲ್ ಗಾಡಿ ಸರ್.
ಎರಡು ಮೂವತ್ತು. ಜಾಸ್ತಿ ಆಗಲಿಲ್ವಾ?
ಸರ್ ಪೆಟ್ರೋಲ್ ಗಾಡಿ ಮಾಡ್ತಾರೆ ಮಾರ್ಕೆಟಲ್ಲಿ, ನಾನು ಡೀಸೆಲ್ ಗಾಡಿ ಕೊಡ್ತಾ ಇದ್ದೀನಿ ಆ ರೇಟ್ಗೆ.
ಜಾಸ್ತಿ ಆಗಲಿಲ್ವಾ? ಆ ಥರನಾ?
Hundred ಎರಡು ಮೂವತ್ತು ಮಾತ್ರ.
ಎರಡು ಲಕ್ಷದ ಪಕ್ಕ ಅಣ್ಣ.
ಪಕ್ಕ.
ಎರಡು ಲಕ್ಷದ ಮೂವತ್ತು ಸಾವಿರಕ್ಕೆ ಫೋರ್ಡ್ ಫೀಗೋ ಸಿಗ್ತಾ ಇದೆ. ಅದರಲ್ಲೂ diesel variant, two thousand eleven ಮಾಡಲು, ಸೆಕೆಂಡ್ ಓನರ್ ಗಾಡಿ ಅಣ್ಣ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆಯಣ್ಣ, ಕೆಳಗಿರೋ ನಂಬರಿಗೆ ಫೋನ್ ಹಾಕೋಣ ಅಣ್ಣ. ಅದಕ್ಕಿಂತ ಕಡಿಮೆ ರೇಟು?
ಸರ್, ಆನ್ ಟೇಬಲ್ ಬರಲಿ, ಇನ್ನೊಂದೈದು ಕಮ್ಮಿ ಕೊಡೋಣ.
ಪಕ್ಕ?
ಪಕ್ಕ.
ಅವ್ರು ಬಂದು ಕೇಳ್ತಾರೆ.
ಕೇಳಿ sir.
R T O charges ಇಲ್ಲ, ಕಮಿಷನ್ ಫ್ರೆಂಡ್ಸ್ ಕಾರ್ ಝೋನ್.
ಏನು ಇಲ್ಲ ಸರ್. ಹೌದು ಸರ್, ಫ್ರೆಂಡ್ಸ್ ಕಾರ್ ಝೋನ್ ಹೊಸ ಶೋರೂಮ್.
ಅಷ್ಟೇ ಅಣ್ಣ, ಅಷ್ಟೇ. ಯಾರಿಗಾದ್ರೂ ಬೇಕಾ ಫ್ರೆಂಡ್ಸ್ ಕಾರ್ ಝೋನ್, ಕೆಳಗಿರೋ ನಂಬರ್ಗೆ ವಾಟ್ಸಪ್ ಅಲ್ಲಿ ಒಂದು ಹಾಯ್ ಅಂತ ಕಳಿಸಿ, ವಿತ್ ಲೊಕೇಶನ್ ಸಮೇತ ಕಳಿಸ್ತಾರೆ. ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು ಫೀಗೋ ಇದೆ. ಯಾವ ಮಾಡಲ್ ಅಣ್ಣ ಇದು?
ಸರ್, ಇದು two thousand eleven second owner ಗಾಡಿ.
ಇದು ಲೆವೆನ್, ಅದು ಲೆವೆನ್, ಇದು ಸೆಕೆಂಡ್ ಓನರ್, ಅದು ಸೆಕೆಂಡ್ ಓನರ್.
ಸರ್, ಪೆಟ್ರೋಲ್ ಗಾಡಿ, ಪೆಟ್ರೋಲ್ ಗಾಡಿ ಅಷ್ಟೇ.
ಡೀಸೆಲ್, ಇದು ಪೆಟ್ರೋಲ್, ಹ್ಮ್
ಅಷ್ಟೇ ಡಿಫ್ರೆನ್ಸು ಸರ್. ಬರೀ ಎರಡು ಹತ್ತು ಕೊಡೋಣ.
ಎರಡು ಹತ್ತು.
ಬರೀ ಎರಡು ಹತ್ತು. ಅದು ಎರಡು ಮೂವತ್ತೈದು. ಬರೀ ಎರಡು ಹತ್ತು.
ಇದು ಎರಡು ಹತ್ತು. ಹೌದಾ?
ಆನ್ ಟೇಬಲ್ ಇನ್ನೂ ಕಮ್ಮಿ ಕೊಡೋಣ.
ಪಕ್ಕ?
ಪಕ್ಕ.
ಎರಡು ಸೇರಿ ಎರಡು ಹತ್ತು ಎರಡು ಹತ್ತು ಮಾಡ್ಬಿಡಿ.
ಎರಡು ಹೆಂಗ್ ಮಾಡೋಕ್ಕಾಗತ್ತೆ ಸರ್? ಪೆಟ್ರೋಲು ಡೀಸೆಲ್ ವ್ಯತ್ಯಾಸ ಇಲ್ವಾ ಸರ್?
ಆ ಥರನಾ?
ಹೌದು ಸರ್.
ಅಂದ್ರೆ ಇದು ಎರಡು ಮೂವತ್ತು.
ಸರ್, ಎರಡು ಹತ್ತು.
ಅದು ಎರಡು ಮೂವತ್ತು.
ಎರಡು ಮೂವತ್ತು, ಇದು ಎರಡು ಹತ್ತು.
ಸರಿ ಬಿಡಿ, ಆಯ್ತು. ಡೀಸೆಲ್ ಜಾಸ್ತಿ ಅಂತ ಅಣ್ಣ, ಇಪ್ಪತ್ತು ಸಾವಿರ. ಯಾರಿಗಾದ್ರೂ ಡೀಸೆಲ್ ಬೇಕೇ ಬೇಕು ಅಂದ್ರೆ ಎರಡು ಮೂವತ್ತು, ಇದು ಎರಡು ಹತ್ತು.
ಎರಡು ಹತ್ತು.
ಅಷ್ಟೇ.
ಆನ್ ಟೇಬಲ್ ಇನ್ನೂ ಒಂದು ಐದು ಸಾವಿರ ಬಿಡೋಣ ಬನ್ನಿ.
ಆ ಥರನಾ? ಹಾಗೆ ನೆಕ್ಸ್ಟ್ ವೆಹಿಕಲ್ ಬ್ಲಾಕ್ ಕಲರ್ ಒಂದು ಸ್ವಿಫ್ಟ್ ನೋಡ್ತಾ ಇದೀವಿ. ಯಾವ ಮಾಡಲಣ್ಣ ಇದು?
ಸರ್, ಡೀಸೆಲ್ ಗಾಡಿ, ಟೂ ತೌಸಂಡ್ ಟ್ವೆಲ್ ಮಾಡಲ್ಲು.
ಹಾ
ಡೀಸೆಲ್ ಗಾಡಿ, ಮ್ಯಾಗ್ ವೀಲ್ ಎಲ್ಲ ಫಿಟ್ಟೆಡ್ ಗಾಡಿ sir.
After market mag wheel ಎಲ್ಲ ಇದೆ, ನೋಡ್ತಾ ಇರ್ಬೋದು ನೀವು. ಯಾವ ಮಾಡಲಣ್ಣ ಇದು?
Sir, two thousand twelve ಮಾಡಲು.
ಎರಡು ಸಾವಿರದ ಹನ್ನೆರಡು.
ಹನ್ನೆರಡು ಮಾಡಲು, ಡೀಸೆಲ್ ಗಾಡಿ, ವಿ ಡಿ ಮಿಡ್ಲ್ ವರ್ಷನ್ ಸರ್ ಗಾಡಿ.
ಹಾ ಹಾ Diesel V D I.
ಹೌದು.
ಕೊಡೋ ರೇಟ್?
ಸರ್, ಬರೀ ನಾಲ್ಕು ಹತ್ತು.
ನಾಲ್ಕು ಲಕ್ಷದ ಹತ್ತು ಸಾವಿರ.
ನಾಲ್ಕು ಲಕ್ಷ ಹತ್ತು ಸಾವಿರ ಕೊಡೋಣ ಸರ್.
ಇನ್ನೊಂದು ಸ್ವಲ್ಪ ಟ್ರೈ ಮಾಡೋಣ.
ಸರ್, ಆನ್ ಟೇಬಲ್ ಬರಲಿ ಸರ್, ಇನ್ನೂ ಹೆಚ್ಚು ಕಮ್ಮಿ ಕೊಡೋಣ.
ಹೆಚ್ಚು ಕಮ್ಮಿ ಅಂದ್ರೆ ಕೇಳ್ತಾರೆ ಒಂದು ಐವತ್ತು ಸಾವಿರ.
ಸರ್, ಐವತ್ತೆಲ್ಲ ನೆಗೋಸಿಯೇಷನ್ ಮಾಡೋಕ್ಕೋಗಲ್ಲ. ಐದು ಸಾವಿರ ಹತ್ತು ಸಾವಿರ ಬರಲಿ ಸರ್, ಖಂಡಿತ ವ್ಯಾಪಾರ.
ಕೊಡ್ತಿರೋದಿಲ್ಲ ಪ್ರೈಸಾ?
ಕೊಡ್ತಿರೋದೇ ಕಮ್ಮಿ ಸರ್, ವಿಚಾರಿಸ್ಕೊ ಬನ್ನಿ ಬಜಾರಲ್ಲಿ.
ಆ ಥರನಾ?
ಕೊಡ್ತಿರೋದು ಕಮ್ಮಿ.
ಎಲ್ಲರೂ ಹಂಗೆ ಅಂತಾರೆ ವಿಡಿಯೋದಲ್ಲಿ, ವಿಚಾರಿಸ್
ಸರ್, ಎಲ್ಲರೂ ಹೇಳೋದಲ್ಲ. ಒಬ್ಬ ಮನುಷ್ಯನ ಒಂದು ಗಾಡಿ ತಗೊಂಡು ನೋಡಿ, ಆಮೇಲೆ ಹೇಳಿ.
ಮಾಡ್ತೀರಾ?
ಫ್ರೆಂಡ್ಸ್ ಕಾರ್ ಝೋನ್ ಏನಂತ ನೀವು ಮಾತಾಡ್ಬೇಕು ನಾಳೆ.
ಹಾ?
ನೀವು ನಾಳೆ ಫ್ರೆಂಡ್ಸ್ ಕಾರ್ ಝೋನ್ ಏನಂತ ಹಂಡ್ರೆಡ್ ಪರ್ಸೆಂಟ್ ಕಸ್ಟಮರ್ ನಿಮ್ಮ ಹತ್ರ ಹೇಳ್ಬೇಕು, ಫ್ರೆಂಡ್ಸ್ ಕಾರ್ ಝೋನ್ ನೋಡಿ ಸರ್, ಒಳ್ಳೆ ರೇಟ್ ಕೊಟ್ರು.
ಕೊಟ್ಟಿದ್ದಾದ್ರೆ ಮಾತಾಡೇ ಮಾತಾಡ್ತೀನಿ ವಿಡಿಯೋದಲ್ಲಿ. ಹಾ. ಆ ಥರನಾ?
ಅಷ್ಟೇ ಬೇಕಾಗಿರೋದು.
ಆಯ್ತು ಬಾರಣ. ಇನ್ನು ಸ್ವಿಫ್ಟ್ಗಳಿದೆ, ರೆಡ್ ಕಲರ್ ಇದೆ, ಇನ್ನೊಂದು ಪರ್ಪಲ್ ಕಲರ್ ಇದೆ, ಯಾವ್ಯಾವ್ದು ಇದೆ?
ಸರ್, ಬರೀ ಎರಡು ಅರವತ್ತು ಕೊಡೋಣ ಸರ್.
ಎರಡು ಲಕ್ಷದ ಅರವತ್ತು ಸಾವಿರ.
ಅರವತ್ತು ಸಾವಿರಕ್ಕೆ ಸ್ವಿಫ್ಟು ಸೆಕೆಂಡ್ ಓನರ್ ಗಾಡಿ ಕೊಡೋಣ ಸರ್.
ಇನ್ನೊಂದ್ ಸ್ವಲ್ಪ.
ಸರ್, ಇನ್ನೂ ಐದು ಸಾವಿರ ಕಮ್ಮಿ ಕೊಡೋಣ ಬಿಡಿ ಸರ್.
On table ಆ?
ಕೊಡೋಣ ಸರ್.
ಪಕ್ಕ?
ಹೌದು ಸರ್.
ಅಲ್ಲೇ ಆನ್ ಟೇಬಲ್.
ಆನ್ ಟೇಬಲ್ ಇನ್ನೂ ಐದು ಸಾವಿರ ಕಮ್ಮಿ ಸರ್.
ಯಾವ ಚಾರ್ಜಸ್ ಇಲ್ಲ ಅಣ್ಣ?
ಸರ್, ಆರ್ ಟಿ ಒ ಇಲ್ಲ, ಕಮಿಷನ್ ಇಲ್ಲ, ಸರ್ವಿಸ್ ಮಾಡ್ಕೊಡ್ತೀನಿ, ಜನರಲ್ ಸರ್ವಿಸ್.
ಲೋನ್ಗೆ ಹೋಗ್ತೀರಣ್ಣ, ಲೋನ್ ರಿಜೆಕ್ಟ್ ಆಯ್ತಾ, ನಿಮ್ ಕಡೆಯಿಂದ ರಿಜೆಕ್ಟ್ ಆಯ್ತಾ, ಆದ್ರೂ ಕೂಡ ರಿಫಂಡ್ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಸರ್. ಕಸ್ಟಮರ್ ದುಡ್ಡು ನಮಗೆ ಬೇಡ.
ಹ್ಮ್.
ಗಾಡಿ ತಗೊಂಡ್ರ ತೊಳ್ಳಿ, ಇಲ್ಲ ಅವ್ರ ದುಡ್ಡು ವಾಪಸ್ಸು.
ಅಷ್ಟೇ.
ಒಂದ್ ರೂಪಾಯಿ ಬೇಡ ಅವ್ರದ್ದು.
ಹೊಸ ಶೋರೂಮ್ ಅಣ್ಣ, ಫ್ರೆಂಡ್ಸ್ ಕಾರ್ ಝೋನು. ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು ಸ್ವಿಫ್ಟ್, ಸ್ವಿಫ್ಟು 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 ಅಂತಾನೆ ಇರ್ತಾರೆ. ಅಲ್ಲೂ ಕೂಡ ಇಲ್ಲೂ ನಾಲ್ಕು ಗಾಡಿಗಳು ನಿಲ್ಸಿದ್ದೀರಾ.
ಹ್ಞೂ ಸರ್, ಒಬ್ರು ಬಂದು ಒಂದ್ ಸ್ವಿಫ್ಟ್ ತಗೊಂಡೋಗ್ಬಿಟ್ರೆ ಆಗಲ್ಲ, ನಾಲ್ಕು ಜನ ಬರ್ತಾರೆ, ನಾಲ್ಕು ಸ್ವಿಫ್ಟ್ ತಗೊಂಡೋಗ್ಲಿ.
ನಾಲ್ಕು ನಾಳೆನೇ ಹೋಯ್ತು, ಇನ್ನೂ ನಾಲ್ಕು ತರ್ತೀರಾ?
ಸರ್, ಇನ್ನ ನಾಲ್ಕು ತರ್ಸೋಣ ಸರ್. ಟೂ ತೌಸಂಡ್ ಲೆವೆನ್ ಮಾಡಲು, ಪೆಟ್ರೋಲ್ ಗಾಡಿ, ವಿ ಎಕ್ಸ್ ಐ, ಥರ್ಡ್ ಓನರ್ ಅಷ್ಟೇ.
ಹಾ.
ಗಾಡಿ ಕ್ವಾಲಿಟಿ ನೋಡಿ.
Two thousand eleven third owner.
Third owner, ಕ್ವಾಲಿಟಿ ನೋಡಿ.
ಹಾ.
ಕಸ್ಟಮರ್ ಗಾಡಿ ಹಂಗೆ ಮೇಂಟೆನೆನ್ಸ್ ಆಗಿದೆ ಗಾಡಿ.
ಕೊಡೋ ರೇಟು?
ಸರ್ ಬರೀ ಎರಡು ಎಪ್ಪತ್ತು, ಬರೀ ಎರಡು ಎಪ್ಪತ್ತು.
ಎರಡು ಲಕ್ಷದ ಎಪ್ಪತ್ತು ಸಾವಿರ. ಯಾವ್ದಣ್ಣ ಇದು? ಮಿಡ್ ಸೆಗ್ಮೆಂಟಾ?
ಹೌದು sir, V X I, A C, power steering, power window ಎಲ್ಲ ಇದೆ.
V X I. ಯಾವ್ದಂತ ಅಣ್ಣ? ಮೂರು ಕಲರ್ ಇದೆ, ಮೂರು ಗಾಡಿಗಳು ಇದಾವೆ.
ಹೌದು ಸರ್, ಕೊಡೋಣ.
ನಾಲ್ಕು ಲಕ್ಷಕ್ಕೆ ಬೇಕಾ ಸಿಗುತ್ತೆ, ಎರಡು ಲಕ್ಷಕ್ಕೆ ಬೇಕಾ ಸಿಗುತ್ತೆ, ಎರಡು ಐವತ್ತಕ್ಕೂ ಸಿಗುತ್ತೆ, ಆ ಥರನಾ?
ಹೌದು ಹೌದು ಸರ್, ಹೌದು
ಹಾಗೆ ಬಾರಣ, ಇನ್ನೊಂದು ಸ್ವಿಫ್ಟ್ ಇದೆ. ಯಾವ ಮಾಡ್ಲಣ್ಣ ಇದು?
ಸರ್. ಇನ್ನೊಂದು ಸ್ವಿಫ್ಟು ಟೂ ತೌಸಂಡ್ ಟ್ವೆಲ್ ಮಾಡಲು, ಸೆಕೆಂಡ್ ಓನರ್, ಪೆಟ್ರೋಲ್ ಗಾಡಿ, ನ್ಯೂ ಶೇಪ್ ಗಾಡಿ ಇದು ಸರ್.
ಹಾಂ ಹ್ಞೂ ಹ್ಞೂ
ಬರೀ ನಾಲ್ಕು ಲಕ್ಷ ಸರ್, ನಾಲ್ಕು ಲಕ್ಷ ಮಾತ್ರ, ನ್ಯೂ ಶೇಪ್ ಗಾಡಿ.
ಹಾಂ ಎರಡು ಸಾವಿರದ ಹನ್ನೆರಡು ಮಾಡಲು, ಸೆಕೆಂಡ್ ಓನರು, ಅದು V X I.
ಹೌದು sir, new shape
ಎಷ್ಟು ಲಕ್ಷ ಓಡೈತೆ ಗಾಡಿ?
ಸರ್. ಗಾಡಿ ಎಪ್ಪತ್ತೈದು ಸಾವಿರ ಓಡೈತೆ ಸರ್, ನ್ಯೂ ಶೇಪು ಗಾಡಿ ಸರ್.
ಎಪ್ಪತ್ತೈದು ಸಾವಿರ. ಕೊಡೋ ರೇಟ್ ಫೈನಲ್ಲು
ಇನ್ನೂ ಆನ್ ಟೇಬಲ್ ಕಮ್ಮಿ ಕೊಡೋಣ, ಬರಲಿ ಸರ್, ಇನ್ನೂ ಕೊಡೋಣ ಸರ್, ಕಮ್ಮಿ ಕೊಡೋಣ ಬನ್ನಿ ಸರ್.
ನಾಲ್ಕು ಲಕ್ಷ ಅಲ್ಲ, ಇನ್ನೂ ಆನ್ ಟೇಬಲ್ ಕಮ್ಮಿ ಕೊಡ್ತೀರಾ. ಹಾಗೆ ಬಾರಣ, ಇನ್ನು ಗಾಡಿಗಳಿದೆ ಹೊರಗೆ ನೋಡೋಣ ಸ್ವಲ್ಪ ಲೈನಿಗೆ. ಅಲ್ಲೊಂದು ನಾಲ್ಕೈದು, ಇಲ್ಲೊಂದು ನಾಲ್ಕೈದು, ಒಳಗೆ ಎಲ್ಲ ತುಂಬಿಸಿದ್ದಾರೆ. ಸುಮಾರು ಒಂದು ಮೂವತ್ತು ಗಾಡಿ ನೋಡ್ಬೋದು ಅಲ್ವಾ ಬಂದ್ರೆ.
ಹೌದು ಸರ್, ಇದೆ ಸರ್.
ಹಾಗೆ ನೆಕ್ಸ್ಟ್ ಗಾಡಿ ಯಾವ್ದು ಹೇಳ್ತೀರಣ್ಣ?
ಸರ್ ಪುಂಟೋ ಟೂ ತೌಸಂಡ್ ಟೆನ್ ಮಾಡಲು, ಸಿಂಗಲ್ ಓನರ್, ಪೆಟ್ರೋಲ್ ಗಾಡಿ ಪುಂಟೋ ಸರ್,
ಹಾಂ, ಎರಡು ಸಾವಿರದ ಹತ್ತರ ಮಾಡಲು, ಸಿಂಗಲ್ ಓನರ್ ಗಾಡಿ, ಫಿಯೇಟ್ ಪುಂಟೋ.
ಸಿಂಗಲ್ ಓನರ್ ಗಾಡಿ ಸರ್.
ಹ್ಞೂ
ಕಂಡೀಷನ್ ನೋಡಿ ಸರ್, ಬಂದು ಕಂಡೀಷನ್ ಕಸ್ಟಮರ್ ನೋಡಲಿ, ಬಿಟ್ಟೋಗಲ್ಲ ಸರ್.
ರೇಟು
ಬರೀ ಒಂದು ಎಂಬತ್ತೈದು, ಎಂಬತ್ತೈದು ಸಾವಿರ ಪೆಟ್ರೋಲ್ ಗಾಡಿ ಸರ್.
ಒಂದು ಲಕ್ಷದ ಎಂಬತ್ತೈದು, ಅದರಲ್ಲೂ ಆನ್ ಟೇಬಲ್ ಸ್ಲೈಟ್ಲಿ.
ಮಾಡೋಣ ಸರ್, ನಿಮ್ಮ ಚಾನಲಿಂದ ಬಂದರೆ ಮಾಡೋಣ ಸರ್, ಅದರಲ್ಲೇನಿದೆ, ಕಸ್ಟಮರ್ ಖುಷಿ ಸರ್.
ನಮ್ಮ ಚಾನಲ್ ಅಲ್ಲ ಸರ್, ಫ್ರೆಂಡ್ಸ್ ಕಾರ್ ಝೋನಿಗೆ ಬಂದ್ರೆ ಮಾಡ್ಲೇಬೇಕಷ್ಟೇ.
ನಮ್ಮ ಝೋನಲ್ಲಿ ಬಂದರೆ ಮಾಡೋಣ ಸರ್, ಫ್ರೆಂಡ್ಸ್ ಕಾರ್ಗೆ ಬಂದವ್ರಿಗೆಲ್ಲ ಮಾಡೋಣ ಸರ್, ನಮ್ಮ ಝೋನಿಗೆ ಬರಬೇಕಷ್ಟೇ, ಮಾಡೋಣ.
ಮಾಡ್ತೀರಾ ಆ ಥರನಾ? ಅಷ್ಟೇ. ಬಾರಣ ಬಾರಣ, ಇನ್ನು ಗಾಡಿಗಳಿದೆ ಬಾರಣ. ಯಾವ್ದಣ್ಣ ಇದು ಸರ್? ಮಾರ್ಕೆಟಲ್ಲಿ ಸಿಗಲ್ಲ ಒಮಿನಿ, ಸಿಕ್ಕರು ರೇಟ್ ಓಕೆ ಆಗಲ್ಲ.
ಸಿಗಲ್ಲ ಸರ್. ಹೌದು ಸರ್, ಹೌದು ಸರ್.
ಇಪ್ಪತ್ತು ಸರಿ ಹೇಳ್ತಾ ಇರ್ತೀನಿ, ಯಾಕೆ ಹೇಳಿ?
ಸರ್ ಓಮಿನಿ ಇದು, ಹೌದು.
ಅಷ್ಟು ವ್ಯಾಲ್ಯೂ ಇದೆ ಒಮಿನಿ.
ಎಲ್ಲಿದೆ ಮಾರ್ಕೆಟಲ್ಲಿ ಗಾಡಿ?
ಒಳ್ಳೆ ರೇಟಿಗೆ ಕೊಡ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರೇಟು ಕೊಡೋಣ ಸರ್.
ಯಾವ ಮಾಡಲು ಏನು?
ಸರ್ ಟೂ ತೌಸಂಡ್ ನೈನ್ ಮಾಡಲು, ತರ್ಡ್ ಓನರ್ ಗಾಡಿ ಸರ್.
ಹ್ಞೂ ಹ್ಞೂ ಒಂದೂವರೆ ಲಕ್ಷ.
ಬರೀ ಒಂದೂವರೆ ಲಕ್ಷ ಕೊಡೋಣ ಸರ್, ಒಂದೂವರೆ ಲಕ್ಷ ಕೊಡೋಣ ಸರ್.
ಎಷ್ಟು ಸೀಟ್ರ್ ಗಾಡಿ?
ಸರ್ ಸೆವೆನ್ ಸೀಟ್ರ್ ಗಾಡಿ, ಬರೀ ಒಂದೂವರೆ ಲಕ್ಷ ಕೊಡೋಣ
ಸೆವೆನ್ ಸೀಟ್ರ್ ಗಾಡಿ, ಅದರಲ್ಲೂ on table slightly negotiable.
Sir. ಇನ್ನೂ ಐದು ಸಾವಿರ ಕಮ್ಮಿ ಕೊಡೋಣ ಸರ್.
ನೋಡೋಣ, ಎರಡ್ ಸಾವಿರದ ಒಂಬತ್ತರ ಮಾಡಲು, ಥರ್ಡ್ ಓನರ್ ಗಾಡಿ ಯಾರ್ಗಣ ಬೇಕು? ಒಂದ್ ಲಕ್ಷ ಐವತ್ತು ಸಾವಿರ, ಅದರಲ್ಲೂ ಆನ್ ಟೇಬಲ್ ಸ್ಲೈಟ್ಲಿ ನೆಗೋಷಿಯಬಲ್ ಅಂದ್ರೆ ಒಂದ್ ಲಕ್ಷ ನಲವತ್ತೈದು ಸಾವಿರಕ್ಕೆ ನಿಮಗೆ ಫೈವ್ ಸೀಟರ್ ಗಾಡಿ ಒಮಿನಿ ಸಿಗ್ತಾ ಇದೆ. ಹಾಗೆ ನೆಕ್ಸ್ಟ್ ವೆಹಿಕಲ್ ಸ್ವಿಫ್ಟ್ ಡಿಸೈರ್ ಏನಾದ್ರು ಬೇಕಾ ನಿಮ್ಗೆ? ಸೆಡನ್ ಗಾಡಿ ಯಾವ ಮಾಡಲಣ್ಣ?
Sir two thousand eight second owner ಗಾಡಿ ಸರ್, ಬರೀ ಎಂಬತ್ತು ಸಾವಿರ ಓಡಿದೆ ಸರ್.
ಹಾಂ ಹಾಂ ಯಾವ್ದಣ್ಣ?
ಡಿಸೈರು ಡೀಸೆಲ್ ಗಾಡಿ ಸರ್, ಬರೀ ಎಂಬತ್ತು ಸಾವಿರ ಓಡಿದೆ sir.
ಹಾಂ, ಯಾವುದು? V D I, Z D I, V X A, L D I basic, V D I after market ಮಾಡಿದ್ದಾರೆ, ಅದು ಇದು ಹಾಕಿ.
Sir L D I ಇದು, L D I convert ಮಾಡಿದ್ದಾರೆ, ವಿ ಡಿ I ಮಾಡಿದ್ದಾರೆ, ಏನು ತೊಂದರೆ ಇಲ್ಲ. ಹೌದು ಮಾಡಿದ್ದಾರೆ ಸರ್, ಹೌದು ಸರ್.
ಒಳ್ಳೆ ರೇಟ್,
ಬರೀ ಎರಡು ಎಂಬತ್ತೈದು ಕೊಡೋಣ ಸರ್.
ಮಾರ್ಕೆಟ್ ರೇಟು?
ಸರ್ ಮೂರು ಲಕ್ಷ ಮೂರು ಹತ್ತು ಹೇಳ್ತಾರೆ, ನಮ್ಗೆ ಬೇಡ ಅದೆಲ್ಲ ವ್ಯವಹಾರ.
ಹಾಂ ಹಾಂ
ನಮ್ಮ ರೇಟ್ ಎರಡು ಎಂಬತ್ತೈದು, ಕಸ್ಟಮರ್ ಖುಷಿ ಮೈನು sir.
ಎರಡು ಎಂಬತ್ತೈದು. ಕಮಿಷನ್ ಎಷ್ಟು?
Commission free, R T O free, ಪಕ್ಕಾ ಜನರಲ್ ಸರ್ವಿಸ್ ಕೊಡೋಣ.
R T O ಪಕ್ಕಾ? ಎರಡು ಎರಡು ಒಂದು ರೂಪಾಯಿ ಕೊಡೋಲ್ಲ ಅದ್ರ ಮೇಲೆ.
ಎರಡು ಎಂಬತ್ತೈದು, ಒಂದು ರೂಪಾಯಿ ಬೇಡ ಸರ್ ನಮಗೆ
ಎರಡು ಲಕ್ಷ ಎಂಬತ್ತು ಸಾವಿರ,
ಸರ್. ಆನ್ ಟೇಬಲ್ ಎರಡು ಎಂಬತ್ತೇ ಕೊಡೋಣ ಬಿಡಿ ಸರ್, ಎರಡು ಎಂಬತ್ತೇ ಕೊಡೋಣ ಸರ್.
ಎರಡು ಎಂಬತ್ತಾ? ಆಯ್ತು ಬಾರಣ, ಇನ್ನು ಗಾಡಿಗಳಿದ್ದಾವೆ. ಇನ್ನೊಂದು ಐಟೆನ್ ಇದೆ, ಹೇಳೋಣ ಇದ್ರ ಡೀಟೇಲ್ಸು ಬರ್ತಾರೆ.
ಸರ್ ಟೂ ತೌಸಂಡ್ ಏಯ್ಟ್ ಮಾಡಲು, ಎರಡು ಸಾವಿರದ ಎಂಟು, ಸೆಕೆಂಡ್ ಓನರು ಸರ್, ಬರೀ ಎಪ್ಪತ್ತಾರು ಸಾವಿರ ಓಡಿದೆ.
ಎರಡು ಸಾವಿರದ ಎಂಟು, ಸೆಕೆಂಡ್ ಓನರು. ಹ್ಞೂ ಹ್ಞೂ
Double air bag, A B S ಎಲ್ಲ ಫುಲ್ಲಿ ಲೋಡೆಡ್ ಗಾಡಿ ಸರ್.
ಟಾಪ್ ಎಂಡ್ ಗಾಡಿ, ಮ್ಯಾಗ್ನಾ, ಬರೀ ಮ್ಯಾಗ್ನಾ ಅಲ್ಲ, Magna optional.
ಹೌದು sir, Magna optional top end ಗಾಡಿ, Magna Optional sir.
ಕೊಡೋ ರೇಟು
ಸರ್ ಬರೀ ಎರಡು ಐದು,
ಎರಡು ಲಕ್ಷ
ಸರ್ ಎರಡು ಐದು ಬಿಡಿ ಸರ್, ಎರಡು ಲಕ್ಷಕ್ಕೆ ಕೊಡೋಣ
ಎರಡು ಲಕ್ಷದ ಐದು ಸಾವಿರ ಬೇಡ, ಒಂದು ಐವತ್ತು ಕೊಡಿ.
ಸರ್. ಗಾಡಿ ಹಂಗೆ ಹಿಂಗೆ ರೆಡಿ ಆಗಿರೋ ಗಾಡಿ ಅಲ್ಲ, ಒಳ್ಳೆ ಗಾಡಿ, ಒಳ್ಳೆ ರೇಟು ಸರ್.
ಹಾಂ ಆಯ್ತಣ್ಣ, ಬೆಸ್ಟ್ ಪ್ರೈಸಿಗೆ ಕೊಡ್ತಿದ್ರೆ ಕರೆಕ್ಟಾ?
ಬರೀ ಎರಡು ಲಕ್ಷ ಕೊಡ್ತೀನಿ ಸರ್.
ಸುಮ್ ಸುಮ್ಮನೆ ಕೇಳೋದಲ್ಲ ಸ್ನೇಹಿತರೆ, ಎರಡು ಲಕ್ಷಕ್ಕೆ ಕೊಡ್ತಾ ಇದ್ರೆ ಒಳ್ಳೆ ಪ್ರೈಸಿಂಗ್ ಅಂತಲೇ ಹೇಳ್ಬೋದು. ಅದು ಎರಡು ಸಾವಿರದ ಎಂಟು ಮಾಡಲು ಸೆಕೆಂಡ್ ಓನರ್ ಗಾಡಿ, ಮ್ಯಾಗ್ನ ಆಪ್ಷನಲ್ಲು, ಎರಡು ಲಕ್ಷಕ್ಕೆ ಕೊಡ್ತಾರೆ. ಅದರಲ್ಲೂ ಆನ್ ಟೇಬಲ್ ನಿಮ್ಮ ಕಡೆಯಿಂದ ಏನಾದರೂ ಕೇಳಿ ಅವ್ರಿಗೆ ಖುಷಿ ಆದರೆ ಮಾಡಿಕೊಡ್ತಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ, I ten ಬೇಕು ಅದಂತಲ್ಲ, ಸ್ವಿಫ್ಟ್ಗಳಾಗಿರ್ಬೋದು, ಎಲ್ಲ ಗಾಡಿಗಳಿದಾವೆ. ಬನ್ನಿ, ಇನ್ನೂ ಗಾಡಿಗಳಿದಾವೆ ನೋಡೋಣ. ಅಣ್ಣ ಎರಡು ಲಕ್ಷಕ್ಕೆ ನಿಂತ್ಕೊಬಿಡಿ, ಬಂದು ಕೇಳ್ತಾರೆ, ಹೇಳ್ಬಿಟ್ಟಿದ್ದೀನಿ. next I ten, ಇನ್ನೊಂದು I ten ಬೇಕಣ್ಣ ಯಾರಿಗಾದ್ರೂ?
Sir I ten
ಯಾವ ಮಾಡಲಣ್ಣ?
sir two thousand nine ಮಾಡಲು, ಇದು ಸಿಂಗಲ್ ಓನರ್ ಗಾಡಿ ಸರ್, ಸಿಂಗಲ್ ಓನರ್ ಗಾಡಿ ಸರ್.
ಎರಡು ಸಾವಿರದ ನೈನು, ಎರಡು ಸಾವಿರದ ಒಂಬತ್ತು, ಸಿಂಗಲ್ ಓನರ್ ಗಾಡಿ, ಪೆಟ್ರೋಲ್ ವೇರಿಯಂಟು.
ಹೌದು ಸರ್, ಹೌದು ಸರ್. ಸರ್ ಎಪ್ಪತ್ತೊಂದು ಸಾವಿರ ಮಾತ್ರ ಓಡಿರೋದು ಗಾಡಿ, ಪೆಟ್ರೋಲ್ ಗಾಡಿ ಸರ್.
ಹ್ಞೂ ಹ್ಞೂ ಕೊಡೋ ರೇಟ್
ಬರೀ ಎರಡು ಇಪ್ಪತ್ತು, ಇಪ್ಪತ್ತು ಎರಡು ಇಪ್ಪತ್ತು ಕೊಡೋಣ ಸರ್.
ಎರಡು ಲಕ್ಷದ ಇಪ್ಪತ್ತು ಸಾವಿರ ಒಂದು ಫೈನಲ್ ರೇಟು
ಇನ್ನೂ ಆನ್ ಟೇಬಲ್ ಕಮ್ಮಿ ಮಾಡೋಣ ಬರಲಿ ಸರ್, ಮಾಡೋಣ ಸರ್.
ಪಕ್ಕನಾ? ನೋಡೋಣ, ನಾಲ್ಕಲ್ಲ ನಲ್ವತ್ತು ಶೋರೂಮ್ ತಿರುಗಿ, ನಾಲ್ಕು ಅಪ್ಲಿಕೇಶನ್ ತಿರುಗಿ, ನಾಲ್ಕು ಕಡೆ ನೋಡಿ, ಆಮೇಲೆ ಕಂಡೀಷನ್ ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲೂ ಕೂಡ ಗಾಡಿಗಳು ಇದಾವಲ್ಲ ಸರ್?
Sir Nissan Sunny sir, two thousand twenty one ಮಾಡಲು ಸರ್, ಡೀಸೆಲ್ ಗಾಡಿ,
ಹಾಂ ಹಾಂ ನಿಜ. ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲು ಡೀಸೆಲ್ ಗಾಡಿ, Owner?
ಡೀಸೆಲ್ ಗಾಡಿ sir. Sir second owner ಗಾಡಿ ಸರ್.
ಹಾಂ ಹಾಂ
ಬರೀ ಐದು ಲಕ್ಷ ಹತ್ತು ಸಾವಿರ ಕೊಡೋಣ sir.
Market rate
sir Dzire ಎಷ್ಟಕ್ಕೆ ತೊಗೊಂತೀರಾ ಸರ್? ಟ್ವೆಂಟಿ ಒನ್ ಮಾಡಲು ಏಳುವರೆ ಲಕ್ಷ ಹೇಳ್ತಾರೆ.
ಹೇಳಿ. ಹಾಂ,
ಅದೇ feel, A C power steering power window ಎಲ್ಲ ಇದೆ. ಬರೀ ಐದು ಲಕ್ಷ ಹತ್ತು ಸಾವಿರಕ್ಕೆ, ಹತ್ತು ಸಾವಿರ ಅಷ್ಟೇ ಸರ್.
ಐದು ಲಕ್ಷದ ಹತ್ತು ಸಾವಿರಕ್ಕೆ. ಅದರಲ್ಲಿ ಎಷ್ಟು ಬಿಡ್ತೀರಾ?
ಆನ್ ಟೇಬಲ್ ಬರಲಿ ಸರ್, ಐದು ಲಕ್ಷಕ್ಕೆ ಕೊಡ್ತೀನಿ ಸರ್, ಹತ್ತು ಸಾವಿರ ಬಿಡ್ತೀನಿ ಸರ್, ಐದು ಲಕ್ಷಕ್ಕೆ.
ಹತ್ತು ಸಾವಿರ ಬಿಟ್ಬಿಡ್ತೀರಾ? ನಿಸಾನ್ ಸನ್ನಿ ಎಷ್ಟನೇ owner?
ಹೌದು ಸರ್. Sir second owner ಗಾಡಿ, ಡೀಸೆಲ್ ವೇರಿಯಂಟು, ಡಿಕ್ಕಿ ಗಾಡಿ, ಸಡನ್ ಗಾಡಿ.
ಡೀಸೆಲ್ ವೇರಿಯಂಟು. ಹ್ಞೂ ಒಳ್ಳೆ ಗಾಡಿ, ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಕಾಲ್ ಮಾಡಲಿ.
ಹೌದು, ಡಿಸೈರ್ ಕಂಪೇರ್ ಮಾಡಿ ನೀವು. ಹೌದು ಹೌದು ಸರ್, ನೋಡೋಣ ಸರ್.
ಹೌದಾ? ನೋಡೋಣ. ಲೋ ಬಡ್ಜೆಟ್ ಕಾರ್ಗಳು ಆಲ್ಮೋಸ್ಟ್ ನೋಡ್ತಾನೆ ಇದ್ದಾರೆ ವಿಡಿಯೋ ತುಂಬ. ಲೋ ಬಡ್ಜೆಟ್ ಅಲ್ಲಿ ಸಿಕ್ಕಾಪಟ್ಟೆ ಕಾರ್ಗಳಿದಾವೆ.
ಹೌದು ಸರ್,
ಅದೇ ರೀತಿ ಇನ್ನೊಂದು ಬ್ಲ್ಯಾಕ್ ಕಲರ್ ಸ್ಯಾಂಟ್ರೋ ಕೂಡ ನೋಡ್ತಾ ಇದೀವಿ.
ಹೌದು sir. ಸರ್ ಟೂ ತೌಸಂಡ್ ಫೋರ್ ಮಾಡಲು ಸರ್, ಸೆಕೆಂಡ್ ಓನರ್ ಗಾಡಿ, ಬರೀ ಒಂದು ಲಕ್ಷ ಮೂವತ್ತು ಸಾವಿರ ಕೊಡೋಣ ಸರ್, ಒಂದು ಮೂವತ್ತು ಸರ್.
ಯಾವುದು? ಹಾಂ ಹ್ಞೂ ಹ್ಞೂ ಒಂದು ಮೂವತ್ತು, ಅದಕ್ಕಿಂತ ಕಡಿಮೆ
ಆನ್ ಟೇಬಲ್ ಇನ್ನೂ ಕಮ್ಮಿ ಮಾಡೋಣ ಸರ್, ಮಾಡೋಣ ಸರ್.
ಆ ಥರನಾ? ನೋಡೋಣ. ಸ್ಯಾಂಟ್ರೋ ಯಾರಿಗಾದ್ರೂ ಬೇಕಣ್ಣ? ಅದರಲ್ಲೂ ಎಕ್ಸೆಸ್ ವೇರಿಯಂಟು. ಹಾಗೆ ನೆಕ್ಸ್ಟ್ ಬೇಕಲ್ಲಣ್ಣ
Sir Ford Fiesta diesel vehicle sir,
Ford Fiesta diesel variant.
sudden ಗಾಡಿ ಸರ್, ಡೀಸೆಲ್ ಗಾಡಿ, A C power steering power window ಎಲ್ಲ ಇದೆ.
ಹಾಂ ಹ್ಞೂ ಹ್ಞೂ
ಬರೀ ಒಂದು ತೊಂಬತ್ತು ಕೊಡೋಣ ಸರ್, ತೊಂಬತ್ತು ಸಾವಿರ ಕೊಡೋಣ ಸರ್.
ಒಂದು ಲಕ್ಷದ ತೊಂಬತ್ತು ಸಾವಿರ. ಎಷ್ಟನೇ ಓನರು?
ಸೆಕೆಂಡ್ ಓನರ್ ಗಾಡಿ sir, two thousand ten model ಗಾಡಿ ಸರ್.
ಹ್ಞೂ ಹ್ಞೂ ಮಾರ್ಕೆಟ್ ರೇಟು?
ಸರ್ ಎರಡೂವರೆ ಹೇಳ್ತಾರೆ, ಎರಡು ಕಾಲು ಹೇಳ್ತಾರೆ, ನಮಗೆ ಬೇಡ ಸರ್, ಒಂದು ಲಕ್ಷ ತೊಂಬತ್ತು ಸಾವಿರ ಕೊಡೋಣ.
ಹ್ಞೂ ಫ್ರೆಂಡ್ಸ್ ಕಾರ್ ಝೋನಲ್ಲಿ ಒಂದು ಲಕ್ಷದ ತೊಂಬತ್ತು ಸಾವಿರಕ್ಕೆ ಸೆಕೆಂಡ್ ಓನರ್ ಗಾಡಿ, two thousand ten diesel variant fear Ford Fiesta ಸಿಗ್ತಾ ಇದೆ.
ಹೌದು ಸರ್. sir ಹೊಸ ಶೋರೂಮು, ಕಸ್ಟಮರ್ ಖುಷಿ ಬೇಕು ಮೇಯ್ನು, ನಾವು ಆಮೇಲೆ ನೋಡ್ಕೊಳ್ಳೋಣ ಬೆಳೆಯೋದು.
ಹಾಂ ಹಾಂ
ಕಸ್ಟಮರ್ ಬರಬೇಕು ಖುಷಿ ತಗೊಳ ಸರ್.
ಕಮಿಷನ್ ತಗೊಂತೀರಾ, ಆರ್ ಟಿ ಒ ಚಾರ್ಜಸ್ ತಗೊಂತೀರಾ,
ಕಮಿಷನ್ ಇಲ್ಲ, ಆರ್ ಟಿ ಒ ಇಲ್ಲ, ಎಕ್ಸ್ಟ್ರಾ ಚಾರ್ಜ್ ಬೇಡ, ಸರ್ವಿಸ್ ಫ್ರೀ, ಏನು ಬೇಡ, ಪಕ್ಕಾ
ಎಕ್ಸ್ಟ್ರಾ ಚಾರ್ಜ್ ತಗೊಂತೀರಾ? ಏನು ಬೇಡ, ಪಕ್ಕಾ ಅಣ್ಣ. ಇನ್ನೊಂದು ಲೋ ಬಡ್ಜೆಟ್ ಸ್ಯಾಂಟ್ರೋ ನೋಡ್ತಾ ಇದೀವಿ. ಯಾವ್ದಣ್ಣ ಸ್ಯಾಂಟ್ರೋದಲ್ಲಿ ಇದು?
sir. Two thousand four model, second owner, X G variant.
X G variant, petrol, two thousand four.
ಹೌದು ಸರ್, ಎಕ್ಸ್ G. ಹೌದು ಸರ್, ಪೆಟ್ರೋಲು ಸರ್, ಸೆಕೆಂಡ್ ಓನರ್ ಗಾಡಿ.
ಏನು ನಾಲ್ಕನೇ ಓನರ್ ಆರನೇ ಓನರಾ? ಸೆಕೆಂಡ್ ಓನರು.
ಹೌದು, ಬ್ಲ್ಯಾಕ್ ಲವರ್ಸ್ ನೋಡಿ ಗಾಡಿ, ಸೂಪರ್ ಗಾಡಿ ಸರ್.
ಹ್ಞೂ ರೇಟು
ಬರೀ ಒಂದು ಮೂವತ್ತು, ಬರೀ ಒಂದು ಮೂವತ್ತು ಸರ್.
ಒಂದು ಲಕ್ಷದ ಮೂವತ್ತು ಸಾವಿರ ಫೈನಲ್ ರೇಟು.
ನಮ್ಮ ಝೋನಲ್ಲಿ ನಾವು ಹಂಗೆ ಹಿಂಗೆ ಬಾರ್ಗೇನ್ ಮಾಡೋದು ಅದು ಬೇಡ ಸರ್.
ಹಾಂ,
ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಕೊಡ್ತೀನಿ ತೊಗೊಳ್ಳಿ ಸರ್.
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು.
ಝೋನ್ ಅಂದ್ರೆ ಝೋನು, ಅದ್ರಲ್ಲಿ ಒಂದು ಲಕ್ಷದ ಕೊಡ್ತೀರಾ ಪಕ್ಕ?
ಫ್ರೆಂಡ್ಸ್ ಕಾರ್ ಝೋನು ಇಪ್ಪತ್ತೈದು ಸಾವಿರ ಮಾತ್ರ. ಹೌದು ಹೌದು ಸರ್.
ಯಾವ ಆರ್ ಟಿ ಒ ಚಾರ್ಜಸ್ ಇಲ್ಲ,
ಕಮಿಷನ್ ಬೇಡ, ಆರ್ ಟಿ ಒ ಬೇಡ, ಸರ್ವಿಸ್ ಫ್ರೀ ಸರ್.
ಯಾವ ಆರ್ ಟಿ ಟ್ರಾನ್ಸ್ಫರ್ಗೂ ಏನೂ ಇಲ್ಲ.
ಒಂದು ರೂಪಾಯಿ ಎಕ್ಸ್ಟ್ರಾ ಬೇಡ ಸರ್.
ಆಯ್ತು ಬಾರಣ, ಇನ್ನು I ಟ್ವೆಂಟಿಗಳು ಇದಾವೆ, ಅಲ್ಲೂ ಇದಾವೆ ಗಾಡಿಗಳು. ಏನಣ್ಣ I twenty ಸಖತ್ತಾಯ್ತಣ್ಣ ನೋಡೋದಕ್ಕೆ, ವೈಟು ಯಾವ್ದಣ್ಣ I ಟ್ವೆಂಟಿಲಿ?
Sir two thousand thirteen ಮಾಡಲು, ತರ್ಟೀನ್ ಮಾಡಲು ಸ್ಪೋರ್ಟ್ಸ್ ವರ್ಷನ್ ಗಾಡಿ ಸರ್.
ಹಾಂ ಹಾಂ ಹಾಂ
ಸಿಂಗಲ್ ಓನರ್ ಗಾಡಿ, ಬರೀ ಐವತ್ತಾರು ಸಾವಿರ ಓಡಿದೆ ಸರ್ ಗಾಡಿ, ಬರೀ ಐವತ್ತಾರು ಸಾವಿರ.
ಐವತ್ತಾರು ಸಾವಿರ ಶೋರೂಮ್ ಇಷ್ಟು ಸಿಗುತ್ತೆ ಹಂಗಾದ್ರೆ?
ಹಂಡ್ರೆಡ್ ಪರ್ಸೆಂಟ್ ಕೊಡೋಣ ಸರ್.
ಕೊಡೋ ರೇಟು
ಸರ್ ಬರೀ ನಾಲ್ಕು ಮೂವತ್ತು, ಮೂವತ್ತು ಸಾವಿರ, ಇನ್ನೂ ಐದು ಸಾವಿರ ಕಮ್ಮಿ ಕೊಡೋಣ sir On table
ನಾಲ್ಕು ಲಕ್ಷದ ಇನ್ನು on table. ಹಂಗಂದ್ರೆ ಪ್ರೈಸಿಂಗು?
ಸರ್. ಈ ಪ್ರೈಸು ಕೇಳ್ಕೊಂಬರ್ಲಿ ಹೊರಗಡೆ, ನಾನು ಕೊಡೋ ಪ್ರೈಸು ಆಮೇಲೆ ಮಾತಾಡಿ ಸರ್.
ಹಾಂ
ಬೇರೆ ಕಡೆಗೂ ನಿಮಗೂ ಕಮ್ಮಿ ಇದೆ, ನಿಮ್ಮ ಬಾಯಲ್ಲಿ ಬರಬೇಕು, ಆ ಪ್ರೈಸ್ ನಾನು ಕೊಡ್ತೀನಿ.
ಹಾಂ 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 ಪ್ರೈಸಿಂಗ್ ಅಂದ್ರೆ pricing, zone pricing.
Zone pricing sir, ಹೊಸ ಶೋರೂಮು, ಹೊಸ ಪ್ರೈಸು, ಲೋ ಪ್ರೈಸು.
ಹ್ಞೂ ಆ ಥರನಾ? ನೋಡೋಣ I twenty sports ಯಾರ್ಗಣ ಬೇಕು, ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಸಿಗ್ತಾಣ ಫ್ರೆಂಡ್ಸ್ ಕಾರ್ ಝೋನ್ ಅಣ್ಣ. ನೋಡೋಣ, ಬೆಂಗಳೂರಿನ Nagarbhavi B D A complex ಇಂದ ಅಂಬೇಡ್ಕರ್ ಕಾಲೇಜ್ ಅಂದ್ರೆ ಕೆಂಗೇರಿ ರೋಡ್ ಇದೆ ಮೇನ್ ರೋಡು. ಈ ಮೇನ್ ರೋಡಲ್ಲಿ ರೈಟ್ ಸೈಡ್ ಬರ್ತಕ್ಕಂಥದ್ದೇ ಈ ಫ್ರೆಂಡ್ಸ್ ಕಾರ್ ಝೋನ್. ಯಾರಿಗೆಲ್ಲ ಬೇಕು ಕಾರು ಡೈರೆಕ್ಟಾಗಿ ಕಾಲ್ ಮಾಡಿ, ಇಲ್ಲ ಡೈರೆಕ್ಟಾಗಿ ಬನ್ನಿ. ಹಾಗೆ ನೆಕ್ಸ್ಟ್ ವೆಹಿಕಲ್ ಫೋರ್ಡ್ ಫಿಯೆಸ್ಟಾ ನೋಡ್ತಾ ಇದೀವಿ. ಇನ್ನೊಂದು ಯಾವ ಮಾಡಲಣ್ಣ?
ಸರ್ ಟೂ ತೌಸಂಡ್ ಸೆವೆನ್ ಮಾಡಲು ಸಿಂಗಲ್ ಓನರ್ ಗಾಡಿ ಸರ್.
ಎರಡು ಸಾವಿರದ ಏಳರ ಮಾಡಲ ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ ಸರ್, ಅರವತ್ನಾಲ್ಕು ಸಾವಿರ ರೆಕಾರ್ಡೆಡ್ ಮೈಲೇಜ್ ಗಾಡಿ.
ಎರಡು ಸಾವಿರದ single owner ಗಾಡಿ.
ಏಳನೇ ಮಾಡಲು single owner, single owner, quality ಗಾಡಿ ಸರ್.
Okay, rate
ಬರೀ ಒಂದು ಅರವತ್ತೈದು, ಒಂದು ಅರವತ್ತೈದು ಸಡನ್ ಗಾಡಿ
ಒಂದು ಅರವತ್ತೈದು. ಝೋನಲ್ಲಿ ಒಂದು ಲಕ್ಷದ
ಸರ್. ಝೋನ್ ಅಂದರೆ zone, pricing zone, friends car zone, pricing zone.
friends car zone. ಆ ಥರ ಕ್ವಾಲಿಟಿ ಪ್ರೈಸಿಂಗ್ ಎಲ್ಲ ಕೊಡ್ತೀರಾ?
ಹೌದು ಸರ್. ಬಂದೊಂದು ಗಾಡಿ ನೋಡಿದ್ರೆ ಖುಷಿ ಆಗ್ಬೇಕು ಈ ಗಾಡಿ.
ಹ್ಮ್ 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 ಮನುಷ್ಯಂದಿಯಿಂದ ಇಟ್ಕೋಬೇಕಣ ಅಷ್ಟೇ ನಾನು ಹೇಳೋದು.
ಬಂದು ಗಾಡಿ ನೋಡ್ಲಿ ಈ ಗಾಡಿ ಅವನು ಸರ್. ತಗೊಂಡೋದ್ಮೇಲೆ ಅವನು ಖುಷಿಯಾಗಿರ್ಬೇಕು, ಅದು ಮುಖ್ಯ ಸರ್.
ಕೊಡೋ ರೇಟು ಅಷ್ಟೇ.
ಬರೀ ಒಂದು ಅರವತ್ತೈದು ಅಷ್ಟೇ
ನೋಡೋಣ ಯಾರಿಗಾದ್ರೂ ಬೇಕಾರಣ ಫೋರ್ಡ್ ಫಿಯೆಸ್ಟಾ ಒಂದು ಲಕ್ಷದ ಅರವತ್ತೈದು ಸಾವಿರ. ಅದರಲ್ಲಿ ಸಿಂಗಲ್ ಓನರ್ ಗಾಡಿ ಕಡಿಮೆ ಪ್ರೈಸಲ್ಲಿ ಹುಡುಕ್ತಿರ್ತಕ್ಕಂಥವ್ರಿಗೆ ಫ್ರೆಂಡ್ಸ್ ಕಾರ್ ಝೋನಲ್ಲಿ ನಿಮಗೆ ಎರಡು ಲಕ್ಷದೊಳಗಡೆ ಸಿಕ್ಕಾಪಟ್ಟೆ ಕಾರ್ಗಳಿದಾವೆ. ಹಾಗೆ ನೆಕ್ಸ್ಟ್ ವೆಹಿಕಲ್ ಯಾವ್ದಣ್ಣ ಇದು? Swift Dzire.
sir. Swift Dzire two thousand nine ಮಾಡಲು ಸೆಕೆಂಡ್ ಓನರ್ ಗಾಡಿ
ಹಾಂ, ಎರಡ್ ಸಾವಿರದ ಒಂಬತ್ತು ಸೆಕೆಂಡ್ ಓನರ್ ಗಾಡಿ.
ಸರ್. ಎಷ್ಟು ಓಡಿರ್ಬೋದು ಸರ್ ಗಾಡಿ?
ಎಷ್ಟು ಹೊಡಿದೆ? ಒಂದು ಒಂದು ಎರಡು ಲಕ್ಷ
ಸರ್ ಬರೀ ಮೂವತ್ತ್ಮೂರು ಸಾವಿರ ಗಾಡಿ ಓಡಿದೆ.
ಮೂವತ್ತ್ಮೂರು ಸಾವಿರ
ಮೂವತ್ತ್ಮೂರು ಸಾವಿರ ಗಾಡಿ ಓಡಿರೋದು ವಿತ್ತು ಶೋರೂಮ್ ಹಿಸ್ಟ್ರಿ ಸಮೇತ ಬರೀ ಮೂವತ್ತ್ಮೂರು ಸಾವಿರ sir.
ವಿತ್ ಶೋರೂಮ್ ಹಿಸ್ಟ್ರಿ ಸಮೇತ. ಕೊಡೋ rate
V X I mid variant ಬರೀ ಮೂರು ಲಕ್ಷ ಹತ್ತು ಸಾವಿರ
ಮೂರು ಹತ್ತು. ಅದರಲ್ಲಿ on table
sir. On table ಇನ್ನೂ ಕಮ್ಮಿ ಕೊಡೋಣ ಬರಲಿ, ಇನ್ನೂ ಹತ್ತು ಸಾವಿರ ಕಮ್ಮಿ ಕೊಡ್ತೀನಿ ಸರ್.
ಹಂಗಂದ್ರೆ
ಮೂರು ಲಕ್ಷ ಕೊಡೋಣ ಬನ್ನಿ ಸರ್.
ಮೂರು ಲಕ್ಷಕ್ಕೆ ಕೊಡ್ತೀರಾ?
ಹೌದು ಸರ್.
ಹಂಗಂದ್ರೆ ಝೋನಲ್ಲಿ ಮೂರು ಲಕ್ಷಕ್ಕೆ ಸ್ವಿಫ್ಟ್ ಡಿಸೈರ್ ಸಿಗುತ್ತೆ.
ಸರ್ ಇದು ಫ್ರೆಂಡ್ಸ್ ಕಾರ್ ಝೋನು, ಮೂರು ಲಕ್ಷಕ್ಕೆ ಕೊಡೋಣ.
ಹಾಂ, ಹೊಸ ತಾಳಿ ಪ್ರೈಸಿಂಗ್ ಅಷ್ಟೇ.
ಪ್ರೈಸ್ ಹೊಸ ಶೋರೂಮು ಪ್ರೈಸಿಂಗು ಅಷ್ಟೇ.
ನೋಡೋಣ, ಇನ್ನೊಂದ್ಸರಿ ಹೇಳ್ತಾ ಇದೀನಿ, Nagarbhavi ಮೇನ್ ರೋಡ್ ಅಣ್ಣ, ಬಿ ಡಿ ಎ ಕಾಂಪ್ಲೆಕ್ಸ್ ಇಂದ ಕೆಂಗೇರಿ ರೂಟು, ಅಂಬೇಡ್ಕರ್ ಕಾಲೇಜ್ ರೂಟ್ ಅಂತಾರೆ, ಅಲ್ಲೇ ಇರ್ತಕ್ಕಂಥದ್ದು ಈ ಫ್ರೆಂಡ್ಸ್ ಕಾರ್ ಝೋನು ಏನಣ್ಣ.
ಹೌದು ಸರ್.
ಮತ್ತೆ ನೆಕ್ಸ್ಟ್ ಗಾಡಿಗಳು?
Sir Swift two thousand sixteen ಮಾಡಲು, ಸೆಕೆಂಡ್ ಓನರ್, ಡೆಕಾ ವರ್ಷನ್ನು ಸರ್.
ಹಾ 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 ಡೆಕಾ ವರ್ಷನ್,
ಬರೀ ಓಡಿರೋದು ಡೆಕಾ ಸ್ಪೆಷಲ್ ಎಡಿಷನ್ ಗಾಡಿ ಸರ್.
ಹಾ ಹಾ
ಬರೀ ನಲ್ವತ್ಮೂರು ಸಾವಿರ ಓಡಿದೆ ಸರ್.
ಬರೀ ನಲ್ವತ್ಮೂರು ಸಾವಿರ.
ಬರೀ ನಲ್ವತ್ಮೂರು ಸಾವಿರ.
ಯಾವ variant?
Sir Deca petrol V X I.
Mid segment.
ಹೌದು sir.
Owner?
Sir second owner ಗಾಡಿ ಸರ್.
ಕೊಡೋ ರೇಟ್
ಬರೀ ಐದೂವರೆ ಕೊಟ್ಬಿಡೋಣ ಸರ್.
ಐದು ಲಕ್ಷದ ಐವತ್ತು ಸಾವಿರಕ್ಕೆ two thousand sixteen model Swift mid variant ಸಿಗ್ತದೆ, ಸೆಕೆಂಡ್ ಓನರ್ ಗಾಡಿ, ಸ್ಪೆಷಲ್ ಎಡಿಷನ್.
ಐದೂವರೆ. ಹೌದು sir. ಹೌದು ಸರ್, ಸ್ಪೆಷಲ್ ಎಡಿಷನ್ ಗಾಡಿ ಸರ್. ಹೌದು
ಯಾಕಣ ಬರ್ಬೇಕು ಫ್ರೆಂಡ್ಸ್ ಕಾರ್ ಝೋನ್ಗೆ?
ಸರ್. ಕ್ವಾಲಿಟಿ ರೇಟು ಇದ್ದು ಝೋನ್ ಅಂದರೆ ಅದಕ್ಕೆ ಬರಲೇಬೇಕು ಜನ.
ಹಾ ಹಾ ಅಲ್ಲೊಂದು ನಂಬಿಕೆ ಮತ್ತು ವಿಶ್ವಾಸ ಎಲ್ಲ ಹಾಕ್ಬಿಟ್ಟಿದ್ದೀರಾ.
ಹೌದು ಸರ್, ಜನ ಬಂದ್ಮೇಲೆ ನಮ್ಮ ಮೇಲೆ ನಂಬಿಕೆ ಇಟ್ಟು ಬನ್ನಿ, ವಿಶ್ವಾಸ ಉಳಿಸ್ಕೋತೀವಿ ನಾವು, ಅದು ಮೇಯ್ನು.
ಹಾ ಆ ಥರನಾ? ಯಾರ್ಗಣ ಬೇಕು? ಐದು ಲಕ್ಷದ
ಬರೀ ಐದೂವರೆ.
ಐದು ಲಕ್ಷದ ಐವತ್ತು ಸಾವಿರಕ್ಕೆ ಎರಡು ಸಾವಿರದ ಹದಿನಾರು ಮಾಡಲು ಸ್ವಿಫ್ಟ್ ಸಿಗ್ತಾ ಇದೆ. ಅದರಲ್ಲೂ ವಿ ಎಕ್ಸ್ ಐ, ಅದರಲ್ಲೂ ಆಪ್ಷನಲ್ ಗಾಡಿ ಸಿಗ್ತಾ ಇದೆ ಅಲ್ವಾ Sir?
ಹೌದು sir.
ಹಾಗೆ next vehicle Baleno,
Sir two thousand sixteen ಮಾಡಲು, ಸಿಂಗಲ್ ಓನರ್ ಗಾಡಿ.
ಎರಡು ಸಾವಿರದ ಹದಿನಾರು ಮಾಡಲು ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ, ಝೀಟಾ ಆಪ್ಷನಲ್ ಗಾಡಿ ಸರ್.
ಹಾ ಝೀಟಾ ಆಪ್ಷನಲ್, ಸಿಂಗಲ್ ಓನರ್ ಗಾಡಿ.
ಹೌದು, ಝೀಟಾ ಆಪ್ಷನಲ್ ಡೀಸೆಲ್ ವೆಹಿಕಲ್ಲು ಸರ್.
ಕೊಡೋ ರೇಟು
ಬರೀ ಆರು ಇಪ್ಪತ್ತು ಕೊಡೋಣ.
ಆರು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ನಿಮಗೆ ಝೀಟಾ ಆಪ್ಷನಲ್ ಸಿಗ್ತಾ ಇದೆ Baleno two thousand sixteen model single owner ಅಣ್ಣ, ಸಿಂಗಲ್ ಓನರ್ ಗಾಡಿ ಸಿಗ್ತಾ ಇರೋದು ಆರು ಲಕ್ಷದ ಇಪ್ಪತ್ತು ಸಾವಿರ.
ಹೌದು,
ಆನ್ ಟೇಬಲ್ ಅದರಲ್ಲೂ ನೆಗೋಷಿಯಬಲ್ ಇರುತ್ತಣ್ಣ.
ಮಾಡೋಣ ಸರ್.
ಹಾಗೆ ನೆಕ್ಸ್ಟ್ ವೆಹಿಕಲ್ ಹಾ
ಇರಲಿ ಸರ್. ಸಿಯಾಜು ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಸರ್.
ಹಾ ಗಾಡಿ ಕಂಡೀಷನ್ನು
Condition super. ಕರ್ಕೊಬನ್ನಿ mechanic, check ಮಾಡಿಸಿ ಹೇಳಿ.
ಟೂ ತೌಸಂಡ್ ಸೆವೆಂಟೀನ್ ಹೌದಾ?
ನಾವು ಅಷ್ಟು ಗ್ಯಾರಂಟಿ ಕೊಡ್ತೀನಿ ಗಾಡಿಗಳು.
ಯಾವ ಮಾಡಲು?
ಹೌದು sir. Sir two thousand seventeen single owner ಗಾಡಿ, ಬರೀ ಆರು ಲಕ್ಷ ನಲ್ವತ್ತು ಸಾವಿರ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಆರು ಲಕ್ಷದ ನಲವತ್ತು ಸಾವಿರಕ್ಕೆ two thousand seventeen model Ciaz Delta diesel variant single owner ಗಾಡಿ ಪಕ್ಕಾ.
ಹೌದು sir. ಹೌದು, diesel variant sir, ಸಿಂಗಲ್ ಓನರ್ ಗಾಡಿ ಸರ್, ಪಕ್ಕಾ ಸರ್.
ಆನ್ ಟೇಬಲ್ ಇನ್ನೂ ಕಡಿಮೆ.
ಸರ್ ಇದು ಝೋನು, ಬನ್ನಿ ಆನ್ ಟೇಬಲ್ ಇನ್ನೂ ಕಮ್ಮಿ ಕೊಡ್ತೀನಿ
ನಿಮ್ಮ ಪ್ರಕಾರ ಝೋನ್ ಅಂದ್ರೆ zone, friends car zone.
sir. Friends car zone
ಹಾಂ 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 R T O charges commission ಎಂಥದ್ದು ಇಲ್ಲ
sir, ಏನು ಬೇಡ, R T O free, commission free, ಒಂದು ಸರ್ವಿಸ್ ಫ್ರೀ ಎಲ್ಲ ಮಾಡ್ಕೊಡೋಣ
ಅಷ್ಟೇ. ಹಾಗೆ ಬಾರಣ ನೆಕ್ಸ್ಟ್ ವೆಹಿಕಲ್ ಯಾವ್ದಣ್ಣ ಇದು? Fiat T jet.
sir. Linea T jet ಸರ್, ಒಳ್ಳೆ ಮೈಲೇಜ್ ಗಾಡಿ, ಟೂ ತೌಸಂಡ್ ಟ್ವೆಲ್ ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಬರೀ ಎಪ್ಪತ್ತ್ಮೂರು ಸಾವಿರ ಗಾಡಿ ಓಡಿದೆ.
ಹಾಂ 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 ಎಪ್ಪತ್ತ್ಮೂರು ಸಾವಿರಕ್ಕೆ ಟಿ ಜೆಟ್. ಯಾವ ಮಾಡಲಂದ್ರಿ?
ಹೌದು, ಟೂ ತೌಸಂಡ್ ಟ್ವೆಲ್ ಮಾಡಲು ಲೀನಿಯಾ ಟಿ ಜೆಟ್ ಸರ್.
ಕೊಡೋ ರೇಟು
ಸರ್ ಬರೀ ಎರಡು ತೊಂಬತ್ತು ತೊಂಬತ್ತು ಸಾವಿರ ಟಿ ಜೆಟ್ಟು ಮೈಲೇಜ್ ಗಾಡಿ, single owner, single owner ಗಾಡಿ sir.
ಎರಡು ಲಕ್ಷದ ತೊಂಬತ್ತು ಸಾವಿರಕ್ಕೆ. ಎಷ್ಟು? ಮೂರನೇ ಓನರ್, ನಾಲ್ಕನೇ ಓನರಾ? Owner owner single owner two thousand twelve model, ಅದರ petrol variant T Jet.
ಹೌದು, petrol variant. ಹೌದು ಸರ್.
ಎಷ್ಟು ಹೇಳಿದ್ರಿ?
ಸರ್ ಬರೀ ಎರಡು ತೊಂಬತ್ತು ಕೊಡೋಣ
ಎರಡು ಲಕ್ಷದ ತೊಂಬತ್ತು ಸಾವಿರಕ್ಕೆ ಫಿಯೇಟ್ ಲೀನಿಯಾ ಟಿ ಜೆಟ್ ಸಿಗ್ತಾ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆಯಾ? ಫಿಯೇಟ್ ಲೀನಿಯಾ ಟಿ ಜೆಟ್ ಸಿಗೋದು ತುಂಬ ರೇರು, ತುಂಬ ಶೋರೂಮ್ಗಳು ಇರಲ್ಲ, ಅಪರೂಪಕ್ಕೆ ಸಿಗ್ತಕ್ಕಂಥ ಗಾಡಿಗಳು. ಅದು ನಿಮಗೆ ಫ್ರೆಂಡ್ಸ್ ಕಾರ್ ಝೋನಲ್ಲಿ ಸಿಗ್ತಾ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಡಿಸ್ಪ್ಲೇ ಮೇಲೆ ನಂಬರಿಗೆ ಫೋನ್ ಮಾಡಿ, ಇಲ್ಲ ಡೈರೆಕ್ಟಾಗಿ ಕಾರ್ ಶೋರೂಮ್ ವಿಸಿಟ್ ಮಾಡಿ. ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು ಫಿಯೇಟ್ ಲೀನಿಯಾ ನೋಡ್ತಾ ಇದೀವಿ. ಇದು ಯಾವ್ದು ಸರ್?
ಸರ್. ಸೇಮ್ ಇದು Linea T jet, T jet plus ಕಲರ್ ಚೇಂಜು ಅಷ್ಟೇ.
T jet. ಹಾಂ. ಹಾಂ ಹಾಂ
ಟೂ ತೌಸಂಡ್ ಲೆವೆನ್ ಮಾಡಲು, ಮೂರನೇ ಓನರು, ಗಾಡಿ ಒಳ್ಳೆ ಕಂಡೀಷನ್
ಕೊಡೋ ರೇಟು
ಸರ್. ಬರೀ ಎರಡು ಹತ್ತು ಕೊಡೋಣ ಸರ್, ಹತ್ತು ಸಾವಿರಕ್ಕೆ.
ಎರಡು ಲಕ್ಷದ ಹತ್ತು ಸಾವಿರಕ್ಕೆ ಎರಡು ಸಾವಿರದ ಹನ್ನೊಂದರ ಮಾಡಲು, owner
T Z plus sir, third owner, T Z plus sir, super condition ಸರ್.
ಗಾಡಿ condition ಕೊಡೋ ರೇಟು ಫೈನಲ್ಲು
ಬರೀ ಎರಡು ಹತ್ತು ಸರ್. ಆನ್ ಟೇಬಲ್ ಬನ್ನಿ ಸರ್, ಇನ್ನೂ ಕಮ್ಮಿ ಕೊಡೋಣ ಕಸ್ಟಮರ್ಗೆ ಪಕ್ಕಾ ಸರ್.
ಪಕ್ಕಾ. ಯಾವ್ದಣ್ಣ ಬೇಕು? ಟಿ ಜೆಟ್ಟು ವೈಟು ಇದೆ, ಇದು ಇದೆ, ಯಾವ್ದು ಬೇಕಾದ್ರೂ ತಗೊಳ್ಳಿ. ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು I twenty ಯಾರಿಗಾದ್ರೂ ಬೇಕಾರಣ, ಅದು ಬಿಟ್ಟು ಇದ್ಯಾವ ಮಾಡ್ಲಣ್ಣ?
Sir Asta top end vehicle, ಎರಡು ಸಾವಿರದ ಹದಿನಾಲ್ಕು, ಬರೀ ಎಂಬತ್ಮೂರು ಸಾವಿರ ಹೊಡಿದೆ, ಸೆಕೆಂಡ್ ಓನರ್ ಗಾಡಿ ಸರ್.
ಹಾಂ, ಕೊಡೋ ರೇಟು
ಸರ್ ಬರೀ ಐದು ನಲವತ್ತೈದು, ಐದು ನಲವತ್ತೈದು ಹೌದು sir.
ಐದು ಲಕ್ಷ ನಲವತ್ತೈದು ಸಾವಿರಕ್ಕೆ ಎರಡು ಸಾವಿರದ ಹದಿನಾಲ್ಕರ ಮಾಡ್ಲಿಕ್ಕೆ ಕೊಡ್ತಾ ಇದ್ದೀರಾ
Top end, mag wheel, A C, power power ಎಲ್ಲ ಇದೆ, ಏರ್ ಬ್ಯಾಗ್ ಎಲ್ಲ ಇದೆ ಸರ್.
ಅಷ್ಟೇ.
ಇನ್ನೂ ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಬನ್ನಿ ಸರ್.
ಆನ್ ಟೇಬಲ್ ಇನ್ನೂ ಕಡಿಮೆ ಮಾಡಿಕೊಡ್ತೀರಾ?
ಆನ್ ಟೇಬಲ್ ಇನ್ನೂ ಕಮ್ಮಿ ಕೊಡೋಣ ಸರ್.
ಓಕೆ, ಇನ್ನು ಇದನ್ನು ಇದಾವ?
ಸರ್ ಇದು ಫ್ರೆಂಡ್ಸ್ ಕಾರ್ ಝೋನು ಸರ್, ಇದು ಕಂಡೀಷನ್ ಇಲ್ಲ, ಕಸ್ಟಮರ್ ಮುಖ್ಯ ಅಷ್ಟೇ.
ಹಾಂ,
ಝೋನ್ ಇದು. ಆನ್ ಟೇಬಲ್ ಬನ್ನಿ, ಇನ್ನೂ ಹೆಚ್ಚು ಕಮ್ಮಿ ಕೊಡೋಣ
ಅಷ್ಟೇ. ನೋಡೋಣ. ಇಷ್ಟೊತ್ತು ವಿಡಿಯೋ ನಿಮಗೆ ಫ್ರೆಂಡ್ಸ್ ಕಾರ್ ಝೋನಲ್ಲಿ ತೋರಿಸಿದ್ದು. ಅಲ್ಲೇನು ನಂಬರ್ ಇರ್ತಿದೆಯೋ ಆ ಎರಡು ನಂಬರ್ಲಿ ಯಾವುದಕ್ಕಾದ್ರೂ ಮಾಡಿ ವಾಟ್ಸಪ್ಪಲ್ಲಿ ಹಾಯ್ ಅಂತನಾದ್ರೂ ಕಳಿಸಿ, ಇಲ್ಲಿ ನಿಮ್ಗೆ Location ಕೂಡ ಬರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಲೋ ಬಡ್ಜೆಟಲ್ಲಿ ತುಂಬ ಕಾರ್ಗಳಿದೆ, ಒಳಗೆ ಕೂಡ ನೋಡಿ ನೀವು. ಇಷ್ಟೊತ್ತು ನೋಡಿದ್ರೆ ಸ್ಯಾಂಟ್ರಾ ಆಗಿರ್ಬೋದು, I ten ಆಗಿರ್ಬೋದು, ನಿಮಗೆ ಟಿ ಜೆಟ್ ಆಗಿರ್ಬೋದು, ಫೋರ್ಡ್ ಫಿಯೆಸ್ಟಾ ಆಗಿರ್ಬೋದು, ಫೋರ್ಡ್ ಐಕಾನ್ ಆಗಿರ್ಬೋದು, ಎಲ್ಲ ಥರ ಗಾಡಿಗಳು ನಿಮಗೆ ಫ್ರೆಂಡ್ಸ್ ಕಾರ್ ಝೋನಲ್ಲಿ ಸಿಗ್ತಾ ಇದೆ. ಹೊಸ ಶೋರೂಮ್ ಅಂತೇಳಿ ಈ ಪ್ರೈಸಿಂಗಲ್ಲಿ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಈ ಪ್ರೈಸಿಂಗಲ್ಲಿ ಸಿಗುತ್ತಾ ಇಲ್ಲ? ಸಿಗುತ್ತಾ ಸರ್ ನೆಕ್ಸ್ಟ್ ಟೈಮ್ ಕೂಡ?
ಸರ್, ಕೊಡೋಣ ಸರ್, ಕಸ್ಟಮರ್ ಮುಖ್ಯ ನಮಗೆ.
ಹಾಂ, ಅಲ್ಲ ನೆಕ್ಸ್ಟ್ ಟೈಮ್ ಕೊಡ್ತೀರಾ ಇದೇ ಪ್ರೈಸು?
ಕಸ್ಟಮರ್ಗೆ ಒಳ್ಳೊಳ್ಳೆ ಪ್ರೈಸ್ ಕೊಡಬೇಕು ಸರ್. ಇದೇ ಪ್ರೈಸು ನೆಕ್ಸ್ಟ್ ಟೈಮ್ ಕೊಡೋಕ್ಕಾಗಲ್ಲ.
ಹಾಂ,
ಗಾಡಿ ಯಾವ ಪ್ರೈಸ್ ಬಂದಿರೋದು ನೋಡೋಣ, ಆ ಪ್ರೈಸಲ್ಲಿ ಒಳ್ಳೆ ಬೆಲೆ ಮಾಡ್ಕೊಡೋಣ.
ಹ್ಞೂ, ಬಟ್ ಹೊಸ ಶೋರೂಮ್ ಅಂತೇಳಿ ಈ ಪ್ರೈಸಿಂಗ್ ಕೊಡ್ತಾ ಇದ್ದೀರಾ,
ಹೌದು, ಹೊಸ ಪ್ರ ಶೋರೂಮ್ ಅಂತ ಈ ಪ್ರೈಸಿಂಗ್ ಇವಾಗ.
ನಂಬಿಕೆ ಹಾಗೂ ವಿಶ್ವಾಸ.
ಹೌದು ಸರ್, ನಂಬಿಕೆ ಇಟ್ಕೊಂಡು ಬನ್ನಿ, ವಿಶ್ವಾಸ ಉಳ್ಸ್ಕೋತೀವಿ ನಾವು.
ಹಾಂ, ಆ ಥರನಾ?
ಅದು ನಂಬಿಕೆ ಹಾಗೂ ವಿಶ್ವಾಸ
ನೋಡೋಣ, ಯಾರಿಗಾದ್ರೂ ಬೇಕಣ್ಣ ಕೆಳಗಿರೋ ನಂಬರಿಗೆ ಫೋನ್ ಹಾಕೋಣ, ಬಾರಣ, ಆರಾಮಾಗಿ ಬರ್ತಾರಣ್ಣ ಈ ವೀಕೆಂಡ್. ಇನ್ನೂ ಕಡಿಮೆ ಮಾಡಿಕೊಡ್ರಿ
ಮಾಡೋಣ ಸರ್. ಆನ್ ಟೇಬಲ್ ಬರಲಿ ಪಕ್ಕಾ.
ಪಕ್ಕಾ.